ಅಲ್ಲಿ ನಿನಗೆ ಕಷ್ಟ ಆಗ್ತಿದೆ ಸಾಮ್ರಾಟ್ ಎಂದು ಅನ್ನಪೂರ್ಣರ ಮಾತಿಗೆ ತಡೆಯೋಕ್ಕಾಗ್ತಿಲ್ಲ ಮಾಮ್ ಎಂದ ಸಾಮ್ರಾಟ್. ನಿನಗೆ ಕೇವಲ ಒಂದೇ ದಿನಕ್ಕೆ ಇಷ್ಟೊಂದು ಹಿಂಸೆ ಆಗ್ತಿದ್ರೆ ಪಾಪ ಆ ಹೆಣ್ಣು ಮಗಳು ಇಲ್ಲಿ ಒಂದು ತಿಂಗಳಿನಿಂದಲೂ ಮೇಲೆ ಎಷ್ಟು ಕಷ್ಟಪಟ್ಟಿರಬಹುದು ನೀನೇ ಊಹಿಸು. ಅವಳು ಆಸೆಪಟ್ಟು ಇಲ್ಲಿಗೆ ಮದುವೆಯಾಗಿ ಬಂದದ್ದಲ್ಲ. ಹಿರಿಯರ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುವ ಸಲುವಾಗಿ ತನಗೆ ಪಟ್ಟಣದ ಜೀವನ ಪರಿಚಯ ಇಲ್ಲದಿದ್ದರೂ ಒಪ್ಪಿಕೊಂಡು ಪರಿಸ್ಥಿತಿಗೆ ಶರಣಾಗಿ ಬಂದವಳು. ನೀನು ಈಗ ಅಲ್ಲಿಗೆ ನಮ್ಮ ಒತ್ತಾಯಕ್ಕೆ ಹೋದಂತೆ. ಅವಳು ಮದುವೆಯಾಗಿ ಬಂದ ದಿನವೇ ಅವಳನ್ನು ನೀನು ಕೋಣೆಯಿಂದ ಹೊರಹಾಕಿ ಮಲಗುವಂತೆ ಮಾಡಿದ್ದೆ. ಆಗ ಅವಳ ಚಟುವಟಿಕೆ ಹೇಗಿರಬಹುದು? ನಿನ್ನೆ ರಾತ್ರಿ ಅವಳು ನಿನ್ನನ್ನು ಅವಳ ಕೋಣೆಯೊಳಗೆ ಬಿಟ್ಲಾ? ಅನ್ನಪೂರ್ಣ ಪ್ರಶ್ನಿಸಿದರು. ಮಾಮ್, ಅದು ಅವಳ ಕರ್ತವ್ಯ. ಅವಳ ಒಳಿತಿಗಾಗಿ ಅಲ್ವಾ ಅವಳು ನನ್ನನ್ನು ಒಳಗೆ ಬಿಟ್ಟಿದ್ದು? ಇಲ್ಲದಿದ್ದರೆ ಅವಳ ಮನೆಯವರನ್ನು ಹೇಗೆ ಎದುರಿಸ್ತಿದ್ಲು? ಮರುಪ್ರಶ್ನೆ ಹಾಕಿದ ಸಾಮ್ರಾಟ್. ಸರಿ, ನಿನ್ನ ಪ್ರಶ್ನೆ ಸರಿಯಾದುದ್ದೇ, ಒಪ್ಪಿಕೊಳ್ಳೋಣ. ಅವಳು ಒಳಗೆ ಬಿಟ್ಟಿದ್ದು ಮನೆಯವರಿಗೆ ಹೆದರಿ ಅಂತಾನೆ ಇಟ್ಟುಕೊಳ್ಳೋಣ. ಈ ನಾಲ್ಕು ಗೋಡೆ ಮಧ್ಯೆ ಇದ್ದಿದ್ದು ನೀವಿಬ್ಬರು. ಅಲ್ಲಿ ಅವಳ ಮನೆಯವರ ಪ್ರವೇಶ ಇರಲಿಲ್ಲ. ಹಾಗಂತ ಅಲ್ಲಿ ಅವಳು ಅವಳ ದರ್ಪ ತೋರಿಸಿದ್ಲ? ನನ್ನ ಬೆಡ್ನಲ್ಲಿ ಮಲ್ಕೊಂಬೇಡ, ಬೇರೆಲ್ಲಿ ಬೇಕಿದ್ರೂ ಮಲ್ಕೋ ಅಂತ ಹೇಳಿದ್ಲ? ಇಲ್ಲ ತಾನೆ. ಅದು ಅವಳ ಕೋಣೆಯಾದರೂ ನಿನ್ನನ್ನು ಮಂಚದಲ್ಲಿ ಮಲಗುವಂತೆ ಹೇಳಿ ಅವಳು ಕೆಳಗೆ ಮಲಗಿದ್ಲಲ್ವಾ? ಅನ್ನಪೂರ್ಣರ ಮಾತಿನ ವರಸೆ ಗಂಭೀರವಾಗಿತ್ತು. ಬಟ್ ಮಾಮ್, ನಿಮಗೆ ಹೇಗೆ ಗೊತ್ತಾಯಿತು? ಕೌತುಕನಾದ ಸಾಮ್ರಾಟ್. ಅವಳು ನನ್ನ ಸೊಸೆಯಾದರೂ ನನ್ನ ಆಪ್ತ ಸ್ನೇಹಿತೆಗಿಂತ ಮಿಗಿಲು. ಅವಳು ಮದುವೆಯಾಗಿ ಮನೆಗೆ ಬಂದ ಒಂದೇ ದಿನದಲ್ಲಿ ಅವಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀನಿ. ಬಂಗಾರದಂತಹ ಮನಸ್ಸು ಅವಳದ್ದು. ಅದನ್ನು ಅರ್ಥ ಮಾಡಿಕೊಳ್ಳೋಕೆ ತಾಳ್ಮೆ ಬೇಕು. ಅದು ಬಿಟ್ಟು ಪ್ರತಿಯೊಂದು ವಿಚಾರಕ್ಕೂ ಅವಳ ಮೇಲೆ ನಿನ್ನ ಅಹಂಕಾರ ತೋರಿಸಿದ್ರೆ ಅವಳನ್ನು ಹೇಗೆ ಅರ್ಥ ಮಾಡಿಕೊಳ್ಳುತ್ತೀಯಾ? ಅವಳ ಸ್ಥಾನದಲ್ಲಿ ಬೇರೆ ಯಾರು ಇದ್ದಿದ್ರೂ ಬಹುಶಃ ಹಾಗೆ ತೀರಿಸಿಕೊಳ್ತಿದ್ರೇನೋ. ಅವಳು ಸಂಸ್ಕಾರದಿಂದ ಬೆಳೆದ ಪರಿಣಾಮ ಅದು. ಅದು ಬಿಡು, ಏನು ಹೇಳಿದೆ ನೀನು? ನನ್ನವರು ಅಂತ ಯಾರೂ ಇಲ್ಲ ಅಂತ ಅಲ್ವಾ? ಭೂಮಿ ಮದುವೆಯಾಗಿ ಇಲ್ಲಿಗೆ ಬಂದಾಗ ಅವಳಿಗೆ ಯಾರಿದ್ದರು? ಎಲ್ಲರೂ ಅಪರಿಚಿತರೇ. ತನ್ನವರನ್ನೆಲ್ಲ ಬಿಟ್ಟು ಜೀವನ ಪರ್ಯಂತ ಇಲ್ಲಿಯೇ ಇರಲು ತವರು ಮನೆ ಬಿಟ್ಟು ಬರುವಾಗ ಅವಳ ಜೊತೆ ಯಾರಿದ್ರು? ಅದು ಅಲ್ಲದೆ ಇಲ್ಲಿಗೆ ಬಂದ ಮೇಲೆ ಪ್ರತಿದಿನ ನಿನ್ನ ಬೈಗುಳ ಅವಳಿಗೆ. ನೀನಾದರೆ ನಿನ್ನ ಚಟಪಟಿಕೆ ನನ್ನ ಹತ್ರ ಹೇಳಿಕೊಂಡೆ, ಆದರೆ ಅವಳು ಯಾರ ಜೊತೆ ಹೇಳಿಕೊಳ್ಳುವುದು? ಮನೆಯವರಲ್ಲಿ ಹೇಳಿಕೊಳ್ಳಲಾಗದೆ, ನಮ್ಮಲ್ಲೂ ಹೇಳಿಕೊಳ್ಳಲಾಗದೆ ಅವಳು ಎಷ್ಟು ನೋವು ತಿಂದಿರಬಹುದು ಊಹಿಸು. ಅನ್ನಪೂರ್ಣರಿಗೆ ಇದೊಂದು ಒಳ್ಳೆಯ ಅವಕಾಶ ಸಿಕ್ಕಿತು ಮಗನಿಗೆ ಬುದ್ಧಿ ಮಾತು ಹೇಳಲು. ಸಾಮ್ರಾಟ್ ಮೌನಕ್ಕೆ ಶರಣಾಗಿದ್ದ. ಹೆಣ್ಣಿಗೆ ಎಲ್ಲವನ್ನು ಸಹಿಸುವ ಗುಣ ಇದೆ. ಗಂಡಿಗಿಂತ ಒಂದು ಪಟ್ಟು ಹೆಚ್ಚು ನೋವು ಉಣ್ಣುವವಳು ಹೆಣ್ಣೆ. ಹಾಗೆಯೇ ಎಲ್ಲವನ್ನು ಕ್ಷಮಿಸುವ ವಿಶಾಲತೆ ಕೂಡ ಅವಳಿಗೆ ಇದೆ. ಹೆಣ್ಣಿಗೆ ದೊರೆತ ಆ ಒಂದು ವರ ಭೂಮಿ ನಿನ್ನನ್ನು ಇಂದಿನವರೆಗೂ ಸಹಿಸಿಕೊಳ್ಳಲು ಕಾರಣ ನಿನಗೆ ಹೇಗೆ ಅಲ್ಲಿ ಇರಲು ಹೊಸದೋ ಹಾಗೆ ಅವಳಿಗೂ ಅಂದು ಇಲ್ಲಿಯೂ ವಾಸ ತೀರ ಹೊಸದಾಗಿತ್ತು. ಅದಲ್ಲದೆ ಮಾಡದ ತಪ್ಪಿಗೆ ಬೈಯುವ ಗಂಡ. ಆ ಹೆಣ್ಣು ಮಗು ಎಷ್ಟು ವೇದನೆ ಅನುಭವಿಸಿರಬಹುದು.
ಮನೆಯಲ್ಲಿ ತಂದೆ ತಾಯಿ, ಅಜ್ಜ ಅಜ್ಜಿ, ತಂಗಿಯರ ಅತಿಯಾದ ಪ್ರೀತಿ ಒಡನಾಟ ಅನುಭವಿಸಿದ ಅವಳಿಗೆ ನಿನ್ನ ಕ್ರೂರ ವರ್ತನೆ ಎಷ್ಟು ನೋವು ಕೊಟ್ಟಿರಬಹುದು ಕಲ್ಪಿಸು. ಆ ಹುಡುಗಿಯ ಮುಗ್ಧತೆ ನಿನ್ನ ಕೋಪದ ಕಿಚ್ಚಿಗೆ ತುಪ್ಪ ಸುರಿದ ಹಾಗಾಗಿತ್ತು. ಅವಳ ಮೌನ ನಿನ್ನ ಅಟ್ಟಹಾಸಕ್ಕೆ ಸೊಪ್ಪು ಹಾಕಿತ್ತು. ಒಂದು ಮಾತು ಮಾತ್ರ ಯಾವತ್ತೂ ನೆನಪಿಟ್ಟುಕೋ, ಕರ್ಮ ಅನ್ನೋದು ಇದೆಲ್ಲ ಅದುವೇ ಅಲ್ಲೋದಕ್ಕೂ ಉತ್ತರ ಕೊಡುವುದು. ಅವಳ ಇದುವರೆಗಿನ ಪರಿಸ್ಥಿತಿ ನೀನು ಇಂದು ಅನುಭವಿಸಿದ್ದೀಯ. ಇನ್ನೊಬ್ಬರ ಪರಿಸ್ಥಿತಿ ನಮಗೆ ಬಂದಾಗ ಮಾತ್ರ ಅದರ ಆಳ ಎಂಥದ್ದು ಅಂತ ಗೊತ್ತಾಗೋದು. ಇನ್ನಾದರೂ ಜೀವನವನ್ನು ಬೇರೆ ದೃಷ್ಟಿಯಿಂದ ನೋಡಿ ಒಳ್ಳೆತನಕ್ಕೂ ಅವಕಾಶ ಕೊಡು. ಅನ್ನಪೂರ್ಣರ ಉಪದೇಶ ಜೋರಾಗಿತ್ತು. ಸಂಸ್ಕಾರಯುತ ಜನರು ತಮ್ಮ ಮನೆಗೆ ಬಂದ ಅತಿಥಿಗಳಿಗೆ ಆತಿಥ್ಯ ಕೊಡುವುದೆಂದರೆ ಒಂದು ರೀತಿಯ ಹಬ್ಬ. ಎಷ್ಟು ಪ್ರೀತಿ ಕೊಡ್ತಾರೆ ಅನ್ನೋದನ್ನು ಪ್ರೀತಿಯಿಂದಲೇ ಅನುಭವಿಸೋಕೆ ಸಾಧ್ಯ. ಅವರ ಮೇಲಿನ ತಾತ್ಸಾರ ಭಾವವನ್ನು ಕಿತ್ತು ಹಾಕಿ ಅವರನ್ನು ನಮ್ಮಂತೆಯೇ ನೋಡು. ಆಗ ನಿನಗೆ ಸತ್ಯದ ಅರಿವು ತಂತಾನೆ ಆಗುತ್ತೆ. ಅವರು ಮಾತನಾಡುವುದನ್ನು ಹಿಂಸೆ ಅಂತ ತಿಳಿಯದೆ ಅವರ ಮಾತಿನಲ್ಲಿರುವ ಅರ್ಥ ಹುಡುಕು, ಆಸಕ್ತಿಯಿಂದ ಕೇಳು. ನಿನಗೆ ಇದುವರೆಗೂ ತಿಳಿಯದು ಅದೆಷ್ಟು ಕೌತುಕವಾದ ವಿಚಾರವನ್ನು ಅವರಿಂದ ತಿಳಿದುಕೊಳ್ಳಬಹುದು. ಅಲ್ಲಿ ಇರುವಷ್ಟು ದಿನ ನಿನಗೆ ಇದುವರೆಗೂ ಸಿಗದ ಜೀವನವನ್ನು ಚೆನ್ನಾಗಿ ಅನುಭವಿಸು. ಇಲ್ಲಿಯೇ ಚಿಂತೆ ಬೇಡ, ಎಲ್ಲರನ್ನು ಪ್ರೀತಿಯಿಂದ ಕಾಣು. ಆಗ ನೋಡು, ನಿನ್ನಲ್ಲಿ ನೀನು ಹೊಸತನ ಕಂಡುಕೊಳ್ಳುತ್ತಿ ಎಂದು ಅನ್ನಪೂರ್ಣ ಮಾತನಾಡುತ್ತಿದ್ದರು. ಸಾಮ್ರಾಟ್ ಯಾವುದೇ ಪ್ರತಿಕ್ರಿಯೆ ನೀಡದೆ ತಾಯಿಯ ಮಾತಿಗೆ ಕೇವಲ ಕಿವಿಯಾಗಿದ್ದ. ಭೂಮಿ ಅಪರಂಜಿ ಕಣೋ, ಅವಳು ಅಲ್ಲಿ ನಿನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡಿರ್ತಾಳೆ, ನನಗೆ ಗೊತ್ತು. ನಿನ್ನ ಬೇಕು ಬೇಡ ಎಲ್ಲ ಅವಳಿಗೆ ಗೊತ್ತು. ದಯವಿಟ್ಟು ಅವಳಿಗೆ ನೋವು ಕೊಡಬೇಡ. ತಾಯಿಯಾಗಿ ಮಗನಿಗೆ ಇಷ್ಟೆಲ್ಲ ಬುದ್ಧಿ ಹೇಳುವ ಹಕ್ಕಿದೆ, ಹಾಗೆ ಅದನ್ನು ಕೇಳಿ ಅಳವಡಿಸುವ ಸೌಜನ್ಯತೆ ನನ್ನ ಮಗನಾಗಿ ನಿನಗಿದೆ ಅಂತ ತಿಳ್ಕೊಂಡಿದ್ದೀನಿ. ಮೊಬೈಲ್ಗೆ ವಿರಾಮ ನೀಡಿ ಅಲ್ಲೇ ಆರಾಮಾಗಿರು. ಅಪ್ಪ ನಾನು ಹುಷಾರಾಗಿದ್ದೀವಿ. ನನ್ನ ಮಾತು ಎಲ್ಲವೂ ಮನಸ್ಸಿನಲ್ಲಿರಲಿ, ಆಯ್ತಾ ಎಂದು ಅನ್ನಪೂರ್ಣರಲ್ಲಿ ಒಬ್ಬ ಉತ್ತಮ ತಾಯಿಯ ಆದರ್ಶ ಇತ್ತು. ಮಾಮ್, ಇಲ್ಲಿ ಮಳೆ ತುಂಬ ಜೋರಾಗಿ ಬರೋಕೆ ಶುರುವಾಯಿತು. ನಾನು ಮನೆಗೆ ಹೋಗ್ತೀನಿ. ಯಾಕೋ ನಿಮ್ಮ ಜೊತೆ ಮಾತನಾಡಿ ಮನಸ್ಸು ಹಗುರವಾದ ಅನುಭವ. Thank you. ನೀವು ಹುಷಾರು, ಡ್ಯಾಡ್ ಕೇಳಿದೆ ಅಂತ ಹೇಳಿ ಎಂದವನು ಫೋನ್ ಕಟ್ ಮಾಡಿದ. ಅನ್ನಪೂರ್ಣರ ಮಾತಿಗೆ ಸಾಮ್ರಾಟ್ ಯಾವುದೇ ಪ್ರತಿಕ್ರಿಯೆ ನೀಡದಿದ್ದರೂ ಅವನು ಪ್ರತಿಯಾಗಿ ಋಣಾತ್ಮಕ ಮಾತು ತೆಗೆಯಲಿಲ್ಲ ಎಂಬ ಒಂದು ಅಂಶ ಮಗ ತನ್ನ ಮಾತನ್ನು ಕಡೆಗಣಿಸದೆ ಅದನ್ನು ಜೀವನದಲ್ಲಿ ಅಳವಡಿಸಿ ಒಬ್ಬ ಉತ್ತಮ ವ್ಯಕ್ತಿಯಾಗುತ್ತಾನೆ ಅನ್ನೋ ಭರವಸೆ ಅನ್ನಪೂರ್ಣರಲ್ಲಿ ಇಮ್ಮಡಿಯಾಗಿತ್ತು. ತನ್ನ ಮಾತಿನಲ್ಲಿದ್ದ ಸತ್ಯ ಅವನ ಮನಸ್ಸಿಗೆ ಅರಿವಾಗಿದೆ ಎಂಬುದು ತಾಯಿಯಾದ ಅನ್ನಪೂರ್ಣಗೆ ಅರ್ಥವಾಗಿತ್ತು. ತಾಯಿಯ ಜೊತೆ ಮಾತನಾಡಿ ಮನೆಗೆ ಹೋಗುವಾಗ ಭೂಮಿ ಸಾಮ್ರಾಟ್ನ ದಾರಿ ಕಾಯುತ್ತಿದ್ದಳು. ಅತ್ತೆಗೆ ಫೋನ್ ಮಾಡಿದ್ರ? ಕನೆಕ್ಟ್ ಆಯ್ತಾ? ಕುತೂಹಲ ತುಂಬಿತ್ತು ಅವಳ ಮಾತಿನಲ್ಲಿ. ಯಾಕೋ ಇಂದು ಭೂಮಿಗೆ ಮುಖ ಕೊಟ್ಟು ಮಾತನಾಡಲಾಗಲಿಲ್ಲ ಸಾಮ್ರಾಟ್ಗೆ. ಒದ್ದೆಯಾದ ಛತ್ರಿಯನ್ನು ಜಗಲಿಯಲ್ಲಿ ಬಿಡಿಸುತ್ತಾ ಮಾತನಾಡಿದೆ. ಇನ್ನಷ್ಟು ಹೇಳಿ ಅಲ್ಲೇ ಕುರ್ಚಿಯಲ್ಲಿ ಕುಳಿತ ಸಾಮ್ರಾಟ್, ನಮ್ಮ ಕಡೆ ಮಳೆ ಅಂದರೆ ಹೀಗೆ ದಿನಗಟ್ಟಲೆ ಬಿಡದೆ ಸುರಿಯುತ್ತದೆ. ನಮಗೆ ಇದೆಲ್ಲ ಅಭ್ಯಾಸ. ನಿಮ್ಮ ಕಡೆ ಈ ರೀತಿ ಮಳೆ ತೀರ ಕಡಿಮೆ ಅಲ್ವಾ? ಭೂಮಿಯ ತಂದೆ ಸಾಮ್ರಾಟ್ನ ಜೊತೆ ಕುಳಿತರು. ಹೌದು, ಈ ರೀತಿ ಮಳೆ ಭವಿಷ್ಯ ನಾನು ಹೀಗೆ ಮೊದಲು ನೋಡ್ತಾ ಇರೋದು ಎಂದು ಅಂಗಿ ತಿಕ್ಕಿಕೊಂಡ ಸಾಮ್ರಾಟ್. ಬಾವಾ, ಈ ಟೈಮಲ್ಲಿ ನೀವು ಇಲ್ಲಿ ಬಂದಿದ್ದೀರಿ ಅಂದರೆ ನೀವು ತುಂಬ ಲಕ್ಕಿ. ಈ ಮಳೆ ಬಂತು ನಿಂತ ತಕ್ಷಣ ಒಮ್ಮೆ ಹೊರಗಡೆ ಪ್ರಕೃತಿ ನೋಡಿದರೆ ಕಾಫಿ ಟೀ ಎಸ್ಟೇಟ್ಗಳ ಮೇಲೆ ಚಪ್ಪರ ಹಾಕಿದಂತೆ ಮಂಜು ಮರದಿಂದ ಭೂಮಿಗೆ ಹನಿಗುಟ್ಟುವ ಮಳೆ ಹನಿಯ ಚಿಟಿಪಿಟಿ ಸದ್ದು, ಗುಡ್ಡದಲ್ಲಿನ ಸಣ್ಣ ಪುಟ್ಟ ಜರಿ ದೊಡ್ಡ ಜಲಪಾತದ ಹಾಗೆ ಗೋಚರಿಸುವುದು. ಅವುಗಳನ್ನೆಲ್ಲ ಮಾತಿನಲ್ಲಿ ಹೇಳುವ ಬದಲು ನಾವೇ ಕಣ್ತುಂಬಿಕೊಂಡು ಅನುಭವಿಸಬೇಕು. ನಮ್ಮೂರಿನ ಪ್ರಕೃತಿ ಸೌಂದರ್ಯದ ಬಗ್ಗೆ ಸಣ್ಣ ಪರಿಚಯ ನೀಡಿದರು ಭೂಮಿಯ ತಂಗಿಯರು. ಅವರ ಮಾತು ಕೇಳುತ್ತಿದ್ದಂತೆ ಸಾಮ್ರಾಟ್ ಒಂದು ಬಾರಿ ಪುಳಕಿತನಾದ. ವಾವ್, ಮಳೆ ನಿಂತ ಮೇಲೆ ನನ್ನನ್ನು ಕರ್ಕೊಂಡು ಹೋಗಿ ಎಂದು ಕಣ್ಣರಳಿಸಿದ. ಖಂಡಿತ ಬಾವ, ಆದರೆ ಇವತ್ತು ಮಳೆ ನಿಲ್ಲುವುದು ನಾಳೆ ನೋಡೋಣ ಎಂದಳು ಶ್ರುತಿ. ಓ, ಪ್ಲಾನ್ ಜೋರಾಗಿದೆ ಎನ್ನುತ್ತಾ ಭಾರತಿ ಎಲ್ಲರಿಗೂ ಬಿಸಿ ಬಿಸಿ ಚಹಾ ನೀಡಿದರು. ಭಾರತಿ ಭೂಮಿಯ ಅಜ್ಜಿ ಒಳಗಿನಿಂದ ಕೂಗಿದರು. ಏನಾಯ್ತು ಅತ್ತೆ, ಬಚ್ಚಲ ಮನೆ ಕಡೆ ಹೋಗಬೇಕಿತ್ತಾ ಎನ್ನುತ್ತಾ ಕೋಣೆಯೊಳಗೆ ಹೋದರು. ಹಾಗೆಲ್ಲ ಏನಿಲ್ಲ, ನೀವೆಲ್ಲ ಹೊರಗಡೆ ಕುಳಿತು ಮಾತನಾಡುವಾಗ ನನಗೂ ಅಲ್ಲಿಗೆ ಬರಬೇಕು ಅಂತ ಆಸೆ ಆಗ್ತಿದೆ. ಸ್ವಲ್ಪ ಕೈ ಜೋಡಿಸು ಬಾ, ನಾನು ಅವರಿಗೆ ಬರ್ತೀನಿ ಎಂದು ಮೆಲ್ಲಗೆ ಎದ್ದು ಕುಳಿತವರು ಸೊಸೆಯ ಸಹಾಯದಿಂದ ಹೊರಗಡೆ ಬಂದರು. ಅಜ್ಜಿ ಬನ್ನಿ ಕೂತ್ಕೊಳ್ಳಿ ಎಂದು ಭೂಮಿ ಕುರ್ಚಿಯೊಂದನ್ನು ಮುಂದಿಟ್ಟಳು. ನೀವೆಲ್ಲ ಜೊತೆಯಾಗಿ ಕುಳಿತು ಮಾತನಾಡುವಾಗ ನನಗೆ ಸಹಿಸಿಕೊಳ್ಳೋಕೆ ಆಗಲಿಲ್ಲ ಭೂಮಿ, ಹಾಗಾಗಿ ನಾನು ಕೂಡ ಹೊರಬಂದೆ. ಈ ಮಳೆಗೆ ಮಲಗಿ ಮಲಗಿ ಮೈಯೆಲ್ಲ ಮರಗಟ್ಟಿದ ಹಾಗೆ ಆಗ್ತಿದೆ. ನೀವು ಹೋಗೋಕೆ ಈ ಮಳೆ ಅಡ್ಡಿ ಆಯಿತು. ಏನೇ ಆಗಲಿ ಪೂಜೆ ಮಾತ್ರ ಚೆನ್ನಾಗಿ ನೆರವೇರಿತು ಅನ್ನೋದೇ ನೆಮ್ಮದಿ ನನಗೆ ಎನ್ನುತ್ತಾ ನಿಧಾನವಾಗಿ ಕುರ್ಚಿಯಲ್ಲಿ ಕುಳಿತರು. ಅಮ್ಮ, ಅಂತೂ ಈಗ ನಿಮಗೆ ತೃಪ್ತಿಯಾಗಿರಬೇಕು ಅಲ್ವಾ ಎಂದು ಭೂಮಿಯ ತಂದೆ ತಮಾಷೆಯಾಗಿ ಹೇಳಿದರು. ಹೌದು, ಈಗ ಮನಸ್ಸಿಗೆ ಒಂದು ರೀತಿಯ ನೆಮ್ಮದಿ ಆಗ್ತಾ ಇದೆ. ಭೂಮಿ ಮತ್ತು ಸಾಮ್ರಾಟ್ನನ್ನು ಜೊತೆಯಾಗಿ ನೋಡುವಾಗ ತುಂಬ ಖುಷಿಯಾಗುತ್ತೆ. ಹೇಳಿ ಮಾಡಿಸಿದ ಅವರದ್ದು ಅದೆಷ್ಟು ಕೆಲಸ ಇದ್ದರೂ ಹೆಂಡತಿಯನ್ನು ಪ್ರೀತಿಯಿಂದ ತವರಿಗೆ ಕರೆದುಕೊಂಡು ಬಂದಿದ್ದಾನೆ ಸಾಮ್ರಾಟ್. ತನ್ನ ಮನೆಯಲ್ಲಿ ಗಂಡನಿಗೆ ಕೊರತೆ ಆಗದಂತೆ ಅವನ ಕಾಳಜಿ ವಹಿಸುವ ಭೂಮಿ, ನಿಮ್ಮ ಅನ್ಯೋನ್ಯತೆ ಹೀಗೆ ಇರಲಿ. ಈಗೇನೋ ಮದುವೆಯಾದ ಹೊಸದು, ಒಬ್ಬರನ್ನೊಬ್ಬರು ಬಿಟ್ಟು ಕೊಡುವುದಿಲ್ಲ ನೀವು. ಹಾಗಂತ ಜೀವನ ಪೂರ್ತಿ ಹೀಗೆ ಇರುವುದು ಕಷ್ಟವೇ. ಎಷ್ಟು ಪ್ರೀತಿ ಇದ್ದರೂ ಯಾವುದಾದರೂ ಕಾರಣಕ್ಕೆ ಭಿನ್ನಾಭಿಪ್ರಾಯ ಬರುವುದು ಸಹಜ. ಅಂತಹ ಯಾವುದೇ ಸನ್ನಿವೇಶ ಬಂದರೂ ನಮ್ಮ ಭೂಮಿಯ ಮನಸ್ಸು ನೋಯಿಸಬೇಡ. ಅವಳು ಎಷ್ಟು ನಾಜೂಕು ಅಂತ ನಿನ್ನ ಗಮನಕ್ಕೆ ಬಂದಿರಬಹುದು. ಅವಳು ಖಂಡಿತ ನಿನ್ನ ಮನಸ್ಸನ್ನು ನೋಯಿಸುವುದಿಲ್ಲ ಅನ್ನೋ ಭರವಸೆ 100ರಷ್ಟಿದೆ ನನಗೆ. ನೀನು ಅವಳನ್ನು ಬಿಟ್ಟು ಕೊಡಬೇಡ ಸಾಮ್ರಾಟ್. ಭೂಮಿಯ ಅಜ್ಜಿ ಸಾಮ್ರಾಟ್ನ ಮುಖ ನೋಡಿದರು. ಅಜ್ಜಿಯ ಮಾತಿನಿಂದ ಸಾಮ್ರಾಟ್ ಎಲ್ಲಿ ಕೋಪಗೊಳ್ಳುವನೋ ಎಂಬ ಭಯ ಭೂಮಿಯನ್ನು ಕಾಡಿತು. ಸಾಮ್ರಾಟ್ ಅಜ್ಜಿಯನ್ನು ನೋಡಿ ಸಣ್ಣದಾಗಿ ನಕ್ಕು ಸರಿ ಎಂಬಂತೆ ತಲೆಯಲ್ಲಾಡಿಸಿ ಭೂಮಿಯನ್ನು ನೋಡಿದ. ಅವನ ನೋಟದಲ್ಲಿರುವ ಭಾವವನ್ನು ಗುರುತಿಸುವುದರಲ್ಲಿ ಮೊದಲ ಬಾರಿ ಭೂಮಿ ಸೋತಿದ್ದಳು. ಸಾಮ್ರಾಟ್, ನೀವಿಬ್ಬರು ಯಾವುದೇ ಭಿನ್ನಾಭಿಪ್ರಾಯಗಳಿಗೆ ಎಡೆ ಮಾಡಿಕೊಡದೆ ಜೀವನ ಸಾಗಿಸ್ತೀರಿ ಅನ್ನೋ ವಿಶ್ವಾಸ ನಮಗಿದೆ. ಭೂಮಿಯ ಅಜ್ಜಿ ಹಿರಿಯರಾಗಿ ಕಿವಿ ಮಾತು ಹೇಳಿದ್ದಾರೆ ಅಷ್ಟೇ, ತಪ್ಪು ತಿಳ್ಕೊಂಬೇಡ. ನೀನು ಕೇವಲ ತಂದೆ ತಾಯಿಯ ಪ್ರೀತಿಯಲ್ಲಿ ಬೆಳೆದವನು. ಒಡ ಹುಟ್ಟಿದವರಾಗಲಿ ಅಜ್ಜ ಅಜ್ಜಿ ಅನ್ನೋ ಸಂಬಂಧಗಳ ಜೊತೆ ಬೆಳೆದಿಲ್ಲ ನೀನು. ಹಾಗಾಗಿ ಇಂತಹ ಕಿವಿ ಮಾತುಗಳೆಲ್ಲ ನಿನಗೆ ಮುಜುಗರ ಉಂಟು ಮಾಡಿದರೆ ಕ್ಷಮೆ ಇರಲಿ ಎಂದು ಭಾರತಿ ಚಹಾದ ಲೋಟಗಳನ್ನೆಲ್ಲ ಕೈಗೆತ್ತಿಕೊಂಡರು. ಕ್ಷಮೆ ಕೇಳುವಂಥದ್ದು ಏನಿದೆ ಅತ್ತೆ? ನಿಜ, ಕೇವಲ ಮಾಮ್ ಡ್ಯಾಡ್ ಜೊತೆ ಬೆಳೆದ ನನಗೆ ಈ ಕುಟುಂಬ ಎಲ್ಲ ಒಂಥರ ಹೊಸದು. ಜನರ ಜೊತೆ ನಾನು ಬೆರೆಯುವುದು ಹೊಂದಿಕೊಳ್ಳುವುದು ತುಂಬ ಕಡಿಮೆ. ಅಷ್ಟಕ್ಕೂ ಅಜ್ಜಿಯ ಮಾತಿನಲ್ಲೂ ಅರ್ಥ ಇದೆ ಅಲ್ವಾ ಎಂದು ಸಾಮ್ರಾಟ್ ಹೇಳಿದಾಗ ಭೂಮಿಗೆ ಅವನ ಮಾತಿನಲ್ಲಿನ ಸತ್ಯತೆ ಅರಿತುಕೊಳ್ಳಲಾಗಲಿಲ್ಲ. ಸಾಮ್ರಾಟ್ ಹೇಳಿದ್ದು ಕಾಟಾಚಾರದ ಮಾತುಗಳಲ್ಲ ಎಂಬ ಸ್ಪಷ್ಟನೆ ಭೂಮಿಯ ಗಮನಕ್ಕೆ ಬಂದಿಲ್ಲ. ಸಂಬಂಧಗಳ ಪ್ರೀತಿಯಿಂದ ವಂಚಿತನಾದ ಸಾಮ್ರಾಟ್ಗೆ ಅನ್ನಪೂರ್ಣರ ಬುದ್ಧಿ ಮಾತುಗಳು ಪ್ರೇರೇಪಿತವಾಗಿತ್ತೋ ಏನೋ ಗೊತ್ತಿಲ್ಲ.
ಪೂರ್ಣ ಮನಸ್ಸಿನಿಂದಲೇ ಭೂಮಿಯ ಮನೆಯವರ ಜೊತೆ ಮಾತನಾಡಿದ ಸಾಮ್ರಾಟ್ಗೆ ಜೀವನದಲ್ಲಿ ಇದುವರೆಗೂ ಸಿಗದ ಹೊಸ ಅನುಭವ ಸಿಕ್ಕಿತು. ಮನೆಯವರ ಜೊತೆ ಯಾವುದೇ ಕಳಂಕವಿಲ್ಲದೆ ಮುಕ್ತನಾಗಿ ಮಾತನಾಡಿದ ಸಾಮ್ರಾಟ್ನ ವರ್ತನೆ ಮಾತ್ರ ಭೂಮಿಯ ಗೊಂದಲಕ್ಕೆ ಕಾರಣವಾಗಿತ್ತು. ಇಷ್ಟೊಂದು ಶಾಂತತೆಯಿಂದ ಎಲ್ಲರ ಜೊತೆ ಮುಕ್ತರಾಗಿ ಮಾತಾಡ್ತಾ ಇದ್ದಾರೆ ಅಂದರೆ ನಂಬೋಕೆ ಕಷ್ಟ ಆಗ್ತಿದೆ. ಇವರ ಈ ಇನ್ನೊಂದು ಮುಖವನ್ನು ನಾನು ಇದುವರೆಗೂ ನೋಡಿರಲಿಲ್ಲ. ನಿನ್ನೆ ಬಂದವರು ಮನೆ ಅವರ ಮಾತಿನಿಂದ ತಪ್ಪಿಸಿಕೊಳ್ಳಲು ದಾರಿ ಹುಡುಕುತ್ತಿದ್ದರು. ಆದರೆ ಇವತ್ತು ಇವರ ವರ್ತನೆಯಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ನಿರ್ಧಾರ ತಗೊಳ್ಳೋದೇ ಕಷ್ಟ ಆಗ್ತಿದೆ. ನನ್ನ ಜೊತೆ ಕೋಪದಲ್ಲಿ ರೇಗಾಡುವ ಇವರ ಗುಣ ನಾಟಕ ಅಂತೂ ಅಲ್ಲ. ಹಾಗಂತ ಇಲ್ಲಿ ಎಲ್ಲರ ಜೊತೆ ಬೆರೆತಿರುವುದು ಖುಷಿಯ ಮುಖವಾಡವೂ ಅಲ್ಲ. ಅರ್ಥ ಮಾಡಿಕೊಳ್ಳುವುದೇ ಕಷ್ಟ ಆಗ್ತಿದೆ. ಭೂಮಿಯ ಮನಸ್ಸಿನಲ್ಲಿ ಸಾಮ್ರಾಟ್ನ ವ್ಯಕ್ತಿತ್ವದ ಬಗೆಗಿನ ಗೊಂದಲ ಕೊಂಡಿ ಬೆಸೆದಿತ್ತು. ಗೋಡೆಗೊರಗಿ ನಿಂತವಳು ಸಾಮ್ರಾಟ್ನನ್ನೇ ನೋಡುತ್ತಿದ್ದಳು. ಹೊರಗಿನ ಜೋರಾದ ಮಳೆಗೆ ಮನೆಯೊಳಗೆ ಬೆಚ್ಚನೆ ಕುಳಿತು ಮಾತಿನ ಸಾಗರದಲ್ಲಿ ಮಿಂದೆದ್ದಾಗ ರಾತ್ರಿಯಾಗಿತ್ತು. ರಾತ್ರಿ ಊಟ ಮುಗಿಸಿ ಎಲ್ಲರೂ ನಿದ್ರೆಯನ್ನು ಸ್ವಾಗತಿಸಲು ಅಣಿ ಮಾಡಿದರು. ಮಂಚದಲ್ಲಿ ಮಲಗಿದ್ದ ಸಾಮ್ರಾಟ್ಗೆ ನಿದ್ದೆ ಬಂದಿರಲಿಲ್ಲ. ಭೂಮಿ ಕೆಳಗೆ ಮಲಗಿ ನಿದ್ದೆಗೆ ಶರಣಾಗಿದ್ದಳು. ತಾಯಿ ಹೇಳಿದ ಭೂಮಿಯ ಬಗೆಗಿನ ಮಾತುಗಳು ಒಂದು ಬಾರಿ ನಿಜ ಅನಿಸಿದರೂ ಅವನ್ನೆಲ್ಲ ಒಪ್ಪಿಕೊಳ್ಳಲು ಅವನ ಮನಸ್ಸು ಹಿಂದೇಟು ಹಾಕುತ್ತಿತ್ತು. ಅವಳ ಒಳ್ಳೆಯ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಲು ಅವನ ಸ್ವಾಭಿಮಾನ ಅಡ್ಡಿಯಾಗುತ್ತಿತ್ತು. ದೀರ್ಘಕಾಲ ಯೋಚನೆಯಲ್ಲಿ ಮುಳುಗಿದ್ದವನು ನಿಧಾನವಾಗಿ ನಿದ್ದೆಗೆ ಜಾರಿದನು. ರಾತ್ರಿ ತಡವಾಗಿ ನಿದ್ದೆ ಹತ್ತಿದ ಕಾರಣ ಬೆಳಿಗ್ಗೆ ಬೇಗ ಎಚ್ಚರವಾಗಲಿಲ್ಲ ಸಾಮ್ರಾಟ್ಗೆ. ಭೂಮಿ ಬೇಗ ಎದ್ದು ತಾಯಿಗೆ ಸಹಾಯ ಮಾಡಲು ಅಡುಗೆ ಮನೆ ಸೇರಿದಳು. ಹೊರಗೆ ಮಳೆಯ ಪ್ರಮಾಣ ಕಡಿಮೆಯಾಗಿತ್ತು. ಭೂಮಿ ತಿಂಡಿ ತಿನ್ನುವ ಸಮಯ ಆಗ್ತಾ ಬಂತು. ಸಾಮ್ರಾಟ್ನನ್ನು ಎಬ್ಬಿಸು. ಭೂಮಿಯ ಅಜ್ಜ ಅಡುಗೆ ಕೋಣೆಯೊಳಗೆ ಇಣುಕಿದ್ದರು. ಭೂಮಿಗೆ ಪರಿಸ್ಥಿತಿ ಕಗ್ಗಂಟಾಯಿತು. ಇತ್ತ ಅಜ್ಜನ ಮಾತನ್ನು ತಿರಸ್ಕರಿಸುವಂತಿಲ್ಲ. ಅತ್ತ ಗಂಡನ ನಿದ್ದೆ ಹಾಳು ಮಾಡಿದ ಪರಿಣಾಮ ಅವನ ಕೈಯಿಂದ ಬೆಳ್ಳಂಬೆಳಗ್ಗೆ ಬೈಗುಳ ತಿನ್ನುವ ಭೀತಿ. ಧೈರ್ಯ ಮಾಡಿ ಸಾಮ್ರಾಟ್ನನ್ನು ಎಬ್ಬಿಸಲು ಕೋಣೆಯೊಳಗೆ ಹೋದಳು. ಕೋಣೆಯೊಳಗೆ ಹೋಗುವವರೆಗೆ ಇದ್ದ ಧೈರ್ಯ ಕೋಣೆಯ ಒಳ ಬರುತ್ತಿದ್ದಂತೆ ಮಾಯವಾಯಿತು. ಹಾಗೆಯೇ ಬಾಗಿಲ ಬಳಿ ನಿಂತು ಬಿಟ್ಟಳು. ಅದು ಅಜ್ಜ ತಿಂಡಿ ಎಂದವಳೆ ಪೂರ್ತಿ ಮಾತೆ ಹೊರಡಲಿಲ್ಲ. ಮುಸುಕು ಹಾಕಿ ಮುದುರಿ ಮಲಗಿದ್ದ ಸಾಮ್ರಾಟ್ ಮಗ್ಗಲು ಬದಲಾಯಿಸಿದ. ಭೂಮಿಯ ಎದೆಬಡಿತ ಜೋರಾಗಿತ್ತು. ಒಂದು ಬಾರಿ ಕಣ್ಮುಚ್ಚಿ ದೀರ್ಘ ಉಸಿರು ತೆಗೆದುಕೊಂಡು ತಿಂಡಿ ತಿನ್ನುವ ಸಮಯ ಆಯಿತು, ಎದ್ದೇಳ್ತೀರಾ ಜೋರಾಗಿ ಹೇಳಿದಳು. ತಕ್ಷಣ ಎಚ್ಚರಗೊಂಡ ಸಾಮ್ರಾಟ್ ಮೊಬೈಲ್ ಕೈಗೆತ್ತಿಕೊಂಡು ಸಮಯ ನೋಡಿದ. ಒದಗೆ ಸರಿಸಿ ನಿಧಾನವಾಗಿ ಎದ್ದವನು ತನ್ನ ಮುಂದೆ ನಿಂತಿರುವ ಭೂಮಿಯನ್ನು ನೋಡಿದ. ಭೂಮಿ ಅವನ ಬೈಗುಳ ತಿನ್ನಲು ತಯಾರಾಗಿ ನಿಂತಿದ್ದಳು. ಕ್ಷಮಿಸಿ, ನಿಮ್ಮ ನಿದ್ದೆ ಹಾಳು ಮಾಡಿದ್ದಕ್ಕೆ. ಅದು ಅಜ್ಜ ಎಂದು ತಲೆ ಕೆಳಗೆ ಹಾಕಿ ಹೇಳುತ್ತಿದ್ದಂತೆಯೇ ಸಾಮ್ರಾಟ್ ಪರವಾಗಿಲ್ಲ ಎಂದಷ್ಟೇ ಹೇಳಿ ಅವಳನ್ನು ದಾಟಿ ಹೊರನಡೆದ. ಸಾಮ್ರಾಟ್ನನ್ನು ನೋಡಿ ಭೂಮಿಯ ಬಾಯಿ ಅಚ್ಚರಿಂದ ತಂತಾನೆ ತೆರೆದುಕೊಂಡಿತು. ಬಹುಶಃ ನಿದ್ದೆಯ ಮಂಪರು ಹೋಗಿಲ್ಲ ಅನ್ಸುತ್ತೆ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ ಹೊರನಡೆದಳು.
ಕಾರಣವಲ್ಲದ ಕಾರಣಗಳಿಗೆ ನನ್ನ ಮೇಲೆ ಕೋಪಗೊಳ್ಳುವವರು ಇವತ್ತು ಅವರ ನಿದ್ದೆಯನ್ನು ಹಾಳು ಮಾಡಿದ್ದಕ್ಕೂ ಬೈಯಲಿಲ್ಲ. ಬೈಯುವಾಗ ಮನೆಯವರು ನೋಡಿದ್ರೆ ಅಂತ ಸುಮ್ಮನಾದ್ರ, ಅಥವಾ 2 ದಿನ ಕಳೆದು ಮನೆಗೆ ಹೋದ ಮೇಲೆ ಎಲ್ಲ ಜೊತೆಯಾಗಿ ಸೇರಿಸಿ ಬೈತಾರಾ? ಬಹುಶಃ ಹೀಗೆ ಯೋಚಿಸಿರಬಹುದು. ಏನೇ ಆಗಲಿ, ನನ್ನ ಮನೆಯವರ ಮುಂದೆ ತಮ್ಮ ಕೋಪ ಪ್ರದರ್ಶನ ಮಾಡದಿದ್ದರೆ ಅದುವೇ ನೆಮ್ಮದಿ ನನಗೆ. ಆಮೇಲೆ ಮನೆಗೆ ಹೋಗಿ ಎಷ್ಟು ಬೈಗೊಳ್ಳಬೇಕಾದರೂ ತಿಂತೀನಿ ನಾನು ಎಂದು ಯೋಚಿಸುತ್ತಿದ್ದಳು ಭೂಮಿ. ಭೂಮಿ, ಎಲ್ಲಿದೆ ನಿನ್ನ ಗಮನ? ಹಾಲು ಉಕ್ಕಿ ಹೋಯಿತು ನೋಡು. ಅಲ್ಲಿ ನಿಂತಿದ್ರೂ ಲೋಕದ ಪರಿವೆಯೇ ಮರೆತವಳಂತೆ ಇದ್ದೀಯಾ ಯಾಕೆ? ಭಾರತಿ ಓಡಿ ಬಂದು ಗ್ಯಾಸ್ ಆಫ್ ಮಾಡಿಬಿಟ್ಟರು. ತಾಯಿಯ ಮಾತು ಕೇಳಿದ ತಕ್ಷಣ ಯೋಚನಾ ಲಹರಿಗೆ ಕಡಿವಾಣ ಹಾಕಿದವಳು ಕಾಫಿ ಡಬ್ಬಿ ಪಕ್ಕಕ್ಕಿಟ್ಟು ಕೆಳಗೆ ಸ್ವಲ್ಪ ಚೆಲ್ಲಿದ ಹಾಲನ್ನು ಒರೆಸಿದಳು. ಆದರೂ ಅವರ ಮುಖದಲ್ಲಿ ಉರಿಯುವಂತಹ ಕೋಪ ಏನೂ ಇರಲಿಲ್ಲ. ನಿದ್ದೆಯಿಂದ ಇನ್ನೂ ಹೊರಬಂದಿರಲಿಲ್ಲ. ಬಹಳ ವಿಚಿತ್ರ ವ್ಯಕ್ತಿತ್ವ. ಏನೇ ಆದರೂ ಈ ರೀತಿ ಶಾಶ್ವತವಾಗಿ ಇದ್ದಿದ್ರೆ ಅವರ ಮೇಲಿನ ಗೌರವ ಹೆಚ್ಚಾಗುತ್ತಿತ್ತು. ಸಾಮ್ರಾಟ್ನ ಯೋಚನೆಯಿಂದ ಹೊರಬರಲು ಪ್ರಯತ್ನಿಸಿದರೂ ಅವನ ನಡವಳಿಕೆಯ ಕುತೂಹಲ ಮತ್ತೆ ಮತ್ತೆ ಅವನ ಬಗ್ಗೆ ಯೋಚಿಸುವಂತೆ ಮಾಡುತ್ತಿತ್ತು. ವಾಸ್ತವತೆಯ ಗೋಚರವಿಲ್ಲದವಳು ಬಿಸಿ ಹಾಲಿನ ಪಾತ್ರೆಯನ್ನು ಬರೀ ಕೈಯಲ್ಲಿ ಹಿಡಿದವಳು ಚಿಟಾರನೆ ಚೀರಿದಳು. ಭೂಮಿ, ಏನಾಯ್ತು? ಭಾರತಿ ಮಗಳ ಭುಜ ಹಿಡಿದು ಕೇಳಿದರು. ಅಮ್ಮ, ಅದು ಬಿಸಿ ಹಾಲಿನ ಪಾತ್ರೆಯನ್ನು ಹಾಗೆಯೇ ಮುಟ್ಟಿದೆ. ಏನೂ ಆಗಿಲ್ಲ, ಒಮ್ಮೆಲೆ ಬಿಸಿಯಾಯಿತು ಅಷ್ಟೇ ಎಂದು ಕೈ ಕೊಡವಿದಳು. ಏನಾಯಿತು? ಸಾಮ್ರಾಟ್ ಭೂಮಿ ಚೀರಿದ ಧ್ವನಿ ಕೇಳಿ ಅಡುಗೆ ಕೋಣೆಗೆ ಬಂದರು. ಅವಳು ಹಾಲಿನ ಪಾತ್ರೆ ಬರೀ ಕೈಯಲ್ಲಿ ಮುಟ್ಟಿದ್ಲು. ಬಿಸಿ ಇತ್ತಲ್ವ, ಹಾಗೆ ತಕ್ಷಣ ಚೀರಿದ್ಲು. ಏನೋ ಹಾಗಿನಿಂದ ಮನಸ್ಸು ಇಲ್ಲಿಲ್ಲ, ಏನು ಯೋಚನೆಯಲ್ಲಿ ಮುಳುಗಿದ್ದಾಳೆ ಎಂದರು ಭಾರತಿ. ಬಿ ಕೇರ್ಫುಲ್, ಆಯಿಂಟ್ಮೆಂಟ್ ಏನಾದರೂ ಇದ್ದರೆ ಹಚ್ಚಿಬಿಡು ಎಂದು ಸಾಮ್ರಾಟ್ ಭೂಮಿಗೆ ಹೇಳಿದ್ದನ್ನು ಕೇಳಿ ಸಾಮ್ರಾಟ್ನ ಅಪರಿಚಿತ ವರ್ತನೆಗೆ ಕೈಯ ನೋವನ್ನೇ ಒಂದು ಬಾರಿ ಮರೆತವಳಂತೆ ದಂಗಾಗಿ ಬಿಟ್ಟಳು ಭೂಮಿ. ನೋಡೋಣ, ಗಾಯ ತೋರಿಸು, ಬಿಸಿ ಮುಟ್ಟಿದ ಜಾಗಕ್ಕೆ ಸ್ವಲ್ಪ ಜೇನುತುಪ್ಪ ಸವರಿದರೆ ಸರಿಯಾಗುತ್ತೆ ಎಂದು ಭೂಮಿಯ ತಾಯಿ ಜೇನುತುಪ್ಪವನ್ನು ಭೂಮಿಯ ಕೈಗೆ ಸವರಿದರು. ಅಮ್ಮ, ಏನೂ ಆಗಿಲ್ಲ, ಯಾಕೆ ಸುಮ್ಮನೆ ಆತಂಕ? ನೋಡಿ, ಒತ್ತಿ ಹಿಡಿದರೂ ನೋವಿಲ್ಲ ಎಂದು ಬೆರಳನ್ನು ಗಟ್ಟಿಯಾಗಿ ಹಿಡಿದಳು. ಈಗ ಏನು ಗೊತ್ತಾಗೋದಿಲ್ಲ, ಆದರೂ ಆಮೇಲೆ ಬೊಬ್ಬೆ ಹೇಳಬಾರ್ದು ಅಲ್ವಾ ಎಂದು ಮಗಳ ಮೇಲೆ ಕಾಳಜಿ ವಹಿಸಿದ್ದರು ಭಾರತಿ. ಬೆಳಗಿನ ಉಪಾಹಾರ ಮುಗಿಸಿ ಹೊರಗಡೆ ಭೂಮಿಯ ತಂದೆಯ ಜೊತೆ ಕುಳಿತ ಸಾಮ್ರಾಟ್ ಮಾತನಾಡುತ್ತಿದ್ದ. ಭೂಮಿಯ ದೊಡ್ಡಮ್ಮನ ಮಗ ಬಂದು, ಬಾವ, ಮಳೆ ತಕ್ಕ ಮಟ್ಟಿಗೆ ನಿಂತಿದೆ, ಹೊರಗಡೆ ಹೋಗೋಣವಾ ಎಂದು ಕೇಳಿದ. ಅವರ ಹಿಂದೆ ಭೂಮಿಯ ತಂಗಿಯರು ಹೊರಗೆ ಹೋಗುವ ಕಾತುರದಿಂದ ಕೈಯಲ್ಲಿ ಛತ್ರಿ ಹಿಡಿದು ನಿಂತಿದ್ದರು. ಅವರನ್ನು ನೋಡಿ ಸಾಮ್ರಾಟ ಮುಖದಲ್ಲಿ ಸಣ್ಣ ನಗೆ ಹಾದು ಹೋಯಿತು. ಶ್ರುತಿ ಮುಂದೆ ಬಂದು, ಬಾವ, ಛತ್ರಿ ಎಂದು ಛತ್ರಿಯೊಂದನ್ನು ಸಾಮ್ರಾಟ್ನ ಮುಂದೆ ಚಾಚಿದಳು. ಸಾಮ್ರಾಟ್ ಎದ್ದು ನಿಂತು ಛತ್ರಿ ತೆಗೆದುಕೊಂಡು, ಒಳ್ಳೆ ವೆದರ್ ಇದೆ, ಸೀನರಿ ಚೆನ್ನಾಗಿರುತ್ತೆ, ಅಂದರೆ ಕ್ಯಾಮರಾ ತಗೊಂತೀನಿ ಅಂದ. ಖಂಡಿತ ತಗೊಳ್ಳಿ ಬಾವ ಎಂದು ಸಂತೋಷ್ ಹೇಳಿದಾಗ ಸಾಮ್ರಾಟ್ ಕೋಣೆ ಒಳಗೆ ಹೋಗಿ ಮೊಬೈಲ್ ಹಾಗೂ ಕ್ಯಾಮರಾ ಹೆಗಲಿಗೇರಿಸಿ ಬಂದ. ಮಾವ, ಬನ್ನಿ ಹೋಗೋಣ ಎಂದ ಸಾಮ್ರಾಟ್ ಭೂಮಿ ತಂದೆಯನ್ನು ಕರೆದಾಗ, ಅಯ್ಯೋ ನೀವು ಮಕ್ಕಳೇ ಹೋಗಿ ಬನ್ನಿ, ನಮಗಿದೆಲ್ಲ ಹೊಸದೇನಲ್ಲ, ಭೂಮಿಯನ್ನು ಕರ್ಕೊಂಡು ಹೋಗಬೇಕಿದ್ದರೆ ಎಂದು ಬಾಗಿಲ ಬಳಿ ನಿಂತಿದ್ದ ಮಗಳ ಮುಖ ನೋಡಿದರು ಅವಳ ತಂದೆ. ತಂದೆ ಅನಿರೀಕ್ಷಿತ ಮಾತಿಗೆ ಇಲ್ಲವೆಂಬಂತೆ ತಲೆ ಕೊಡವಿದಳು ಭೂಮಿ.
ಅಕ್ಕ ಪ್ಲೀಸ್ ಬಾ ಎಂದು ಕೈ ಹಿಡಿದು ಹೇಳಿದರು. ಭೂಮಿಗೆ ಸಾಮ್ರಾಟ್ನ ಜೊತೆ ತನ್ನೂರನ್ನು ಸುತ್ತಲೂ ಮೂಗಿನ ತುದಿಯಲ್ಲಿ ಮನಸ್ಸಿದ್ದರೂ ಸಾಮ್ರಾಟ್ನ ಪ್ರತಿಕ್ರಿಯೆ ಹೇಗಿರಬಹುದು ಎಂದುಕೊಂಡು ಸಾಮ್ರಾಟ್ನ ಮುಖ ನೋಡಿದಳು. ಎಲ್ಲ ಅಷ್ಟು ಒತ್ತಾಯ ಮಾಡುತ್ತಿದ್ದಾರೆ, ಬಂದರೆ ಏನೀಗ ಎಂದ ಸಾಮ್ರಾಟ್ನ ಮಾತು ಭೂಮಿಯನ್ನು ತನ್ನ ಜೊತೆ ಕರೆದ ಸೂಚನೆಯಾಗಿತ್ತು. ಮರು ಮಾತನಾಡದೆ ಪಕ್ಕದಲ್ಲಿ ಇದ್ದ ಛತ್ರಿಯನ್ನು ಹಿಡಿದುಕೊಂಡು ಅವರನ್ನು ಹಿಂಬಾಲಿಸಿದಳು. ಮಳೆ ತಕ್ಕಮಟ್ಟಿಗೆ ನಿಂತಿದ್ದರೂ ಮರ ಗಿಡಗಳ ಎಲೆಯಿಂದ ಒಂದೊಂದು ಹನಿ ಭೂಮಿ ಸ್ಪರ್ಶಿಸುವ ಶಬ್ದ ಇಂಪು ನೀಡುತ್ತಿತ್ತು. ಜಡಿ ಮಳೆಯ ಪ್ರಭಾವ ಗುಡ್ಡಗಳಿಂದ ಹರಿಯುವ ಜರಿಯ ನಾದ ದೂರದಿಂದಲೇ ಕಿವಿಗೆ ಅಪ್ಪಳಿಸುತ್ತಿತ್ತು. ಮಂಜು ಕವಿದ ಪ್ರಕೃತಿಯ ನೋಡುವುದಲ್ಲದೆ ಅದನ್ನು ಅನುಭವಿಸುತ್ತಾ ಹೋಗುವಾಗ ಪ್ರಕೃತಿ ಪ್ರೇಮಿಯಲ್ಲದವನಿಗೂ ಮೈ ಸೆಳೆಯುವಂತಿತ್ತು ಅಲ್ಲಿನ ಸೌಂದರ್ಯ. ಭಾವ, ಮನೆಯೊಳಗಿರುವಾಗ ಇದ್ದ ಚಳಿಯನ್ನು ಈ ಚಳಿಗೆ ಕಂಪೇರ್ ಮಾಡಿದರೆ ಅದು ಏನೂ ಅಲ್ಲ ಅಲ್ವಾ ಎಂದು ಹೇಳಿದಾಗ, ಉಫ್, ಮಾತಾಡೋಕೆ ಕಷ್ಟ ಆಗ್ತಿದೆ, ಅಷ್ಟೊಂದು ಚಳಿ ನೋಡು, ಚಳಿಗೆ ನಿನ್ನ ಬಾಯಿಯಿಂದ ಹೊಗೆ ಹೊರಡ್ತಾ ಇದೆ ಎಂದು ನಕ್ಕ ಸಾಮ್ರಾಟ್. ಬಾವ, ಇಲ್ಲಿ ಮುಂದೆ ಹೋದರೆ ಒಂದು ಬ್ಯೂಟಿಫುಲ್ ಆಗಿರೋ ಜಲಪಾತ ಇದೆ, ಯಾವುದೇ ಪ್ರೇಕ್ಷಣೀಯ ಸ್ಥಳಕ್ಕೂ ಕಡಿಮೆ ಇಲ್ಲ. ನಾವು ಚಿಕ್ಕವರಿದ್ದಾಗ ಮಳೆಗಾಲಕ್ಕೆ ಕಾಯ್ತಾ ಇದ್ವಿ, ಕಾರಣ ಅದೇ ಜಲಪಾತ, ಅಲ್ಲಿಗೆ ಹೋಗೋಣ ಎಂದು ಸಂತೋಷ್ನ ಮಾತಿನಂತೆ ದಾರಿಯಲ್ಲಿ ತಿರುವು ಪಡೆದುಕೊಂಡರು. ಕಲ್ಲುಗಳ ಸಂಧಿಯಿಂದ ನೊರೆ ನೊರೆಯಾಗಿ ಹರಿದು ಕೆಳಬೀಳುವ ಶುಭ್ರ ನೀರಿನ ಕಣಗಳ ಒಂದಷ್ಟು ದೂರದಲ್ಲಿ ನಿಂತವರ ಕೆನ್ನೆ ಸೋಕುತ್ತಿದ್ದವು. ಜಲಪಾತದ ನಾದ ಕೇಳುತ್ತಿದ್ದಂತೆ ಸಾಮ್ರಾಟ್ ವಾವ್ ಎಂದು ಉದ್ಗರಿಸಿ ಒಂದು ಬಾರಿ ಅಲ್ಲಿಯೇ ನಿಂತು ಬಿಟ್ಟ. ಎಷ್ಟು ಜೋರಾಗಿ ಮಾತನಾಡಿದರೂ ಧ್ವನಿ ಕಿವಿಗೆ ಬೀಳದಷ್ಟು ಸದ್ದು ಮಾಡುವ ಜಲಪಾತವನ್ನು ನೋಡುವಾಗ ತಮ್ಮನ್ನು ತಾವೇ ಮರೆತು ಬಿಡುವಷ್ಟು ಆನಂದ ಲಭಿಸಿತು. ಸಾಮ್ರಾಟ್ ತಡಮಾಡದೆ ಕ್ಯಾಮರಾ ತೆಗೆದು ಪ್ರಕೃತಿ ನಿರ್ಮಿತ ಸೌಂದರ್ಯವನ್ನು ಸೆರೆ ಹಿಡಿದ. ಬಾವ, ಒದ್ದೆಯಾಗೋಕೆ ಅಭ್ಯಂತರವಿಲ್ಲ ಅಂದರೆ ಬನ್ನಿ, ಒಂದು ಬಾರಿ ನೀರಿಗೆ ತಲೆ ಒಡ್ಡಿ ಬರುವ, ಕಣ್ಣು ಒಡೆದು ನಾಲಿಗೆ ಹೊರಚಾಚಿದ ಸಂತೋಷ್. ಯಪ್ಪ, ನಾವೆಂತೂ ಬರುವುದಿಲ್ಲ, ನೀವೇ ಹೋಗಿ ಎಂಜಾಯ್ ಮಾಡಿ, ಭೂಮಿ ಹೆಜ್ಜೆ ಹಿಂದೆ ಇಟ್ಟಳು. ಓಯ್ ಎಸ್, ನಾನಂತೂ ರೆಡಿ. ಕ್ಯಾಮರಾ, ಮೊಬೈಲ್, ಛತ್ರಿ ಇಟ್ಕೊಳ್ಳೋಕೆ ನಿನ್ನ ಮೂವರು ತಂಗಿಯರು ಇರುವಾಗ ಚಿಂತೆ ಯಾಕೆ ಸಂತೋಷ್ ಎಂದ ಸಾಮ್ರಾಟ್ ತನ್ನ ಕೈಲಿರುವ ವಸ್ತುಗಳನ್ನು ಭೂಮಿ ಹಾಗೂ ಅವಳ ತಂಗಿಯರ ಬಳಿ ಕೊಟ್ಟು ನೀರಿನ ಮಡಿಲಿಗೆ ಓಡಿಯೇ ಬಿಟ್ಟ. ಹೋದವನೇ ನೀರಿಗೆ ಮುಖ ಒಡ್ಡಿದ. ಸಂಭ್ರಮದಿಂದ ಮನಸ್ಸು ಪೂರ್ತಿಯಾಗಿ ಬೊಬ್ಬೆ ಹೊಡೆದರೂ ಜಲಪಾತದ ಶಬ್ದವನ್ನು ಮೀರಿಸಲಾಗಲಿಲ್ಲ. ಭೂಮಿಯ ತಂಗಿಯರು ಕೂಡ ನೀರಿಗೆ ಕಾಲಿಟ್ಟು ತಮ್ಮದೇ ಲೋಕದಲ್ಲಿದ್ದರು. ಭೂಮಿ ಕೈಕಟ್ಟಿ ನಿಂತು ನೋಡುತ್ತಿದ್ದಳು. ಭೂಮಿ ಪ್ಲೀಸ್, ನಮ್ಮದು ಫೋಟೋ ತೆಗಿತೀಯಾ? ಸಾಮ್ರಾಟ್ ನಿತ್ತಲ್ಲಿಂದಲೇ ಜೋರಾಗಿ ಕೂಗಿದ. ಭೂಮಿ ತನಗೆ ಗೊತ್ತಿಲ್ಲವೆಂಬಂತೆ ಸನ್ನೆ ಮಾಡಿದಳು. ಸಾಮ್ರಾಟ್ ಓಡಿ ಬಂದು ಕ್ಯಾಮರಾ ಆನ್ ಆಗಿಯೇ ಇದೆ, ಬಟನ್ ಒತ್ತಿ ಬಿಡು, ಕ್ಲಿಕ್ ಆಗುತ್ತೆ ಎಂದು ಚಳಿಗೆ ನಡುಗಿಕೊಂಡು ಹೇಳುತ್ತಾ ಪುನಃ ಹೋದ. ಭೂಮಿ ಸಾಮ್ರಾಟ್ ಹೇಳಿದಂತೆ ಒಂದೆರಡು ಫೋಟೋ ತೆಗೆದಳು. ತೃಪ್ತಿಯಾಗುವಷ್ಟು ಫೋಸ್ ಕೊಟ್ಟ ಸಂತೋಷ್ ಹಾಗೂ ಸಾಮ್ರಾಟ್ನ ಮುಖದಲ್ಲಿ ನಿಷ್ಕಲ್ಮಶ ನಗೆಯ ಜೊತೆ ಸಂಭ್ರಮ ಇತ್ತು. ನೀರಿನಿಂದ ಹೊರಬರಲು ಇಬ್ಬರಿಗೂ ಮನಸ್ಸಿಲ್ಲದಿದ್ದರೂ ಒಲ್ಲದ ಮನಸ್ಸಿನಿಂದ ಬಂದರು. ಮೈ ನಡುಗಿಸುವ ಚಳಿಗೆ ಮೈಯಿಂದ ಹೊಗೆ ಏಳುತ್ತಿತ್ತು. ಸಾಮ್ರಾಟ್ನಲ್ಲಿ ನೋಡುತ್ತಾ, ಇದು ಇವರ ನಿಜವಾದ ವ್ಯಕ್ತಿತ್ವ, ಜೀವನವನ್ನು ಎಷ್ಟು ಚೆನ್ನಾಗಿ ಅನುಭವಿಸುತ್ತಾರೆ. ಎಲ್ಲರ ಒಳಗೆ ಬೆರೆಯುವ ಗುಣವೂ ಇದೆ. ಆದರೆ ಕೋಪದ ಮುಖವಾಡ ಯಾಕೆ? ಕೋಪದ ಪರದೆ ಸರಿದು ಆದಷ್ಟು ಬೇಗ ಒಬ್ಬ ಉತ್ತಮ ವ್ಯಕ್ತಿಯಾಗಿ ಇವರನ್ನು ನೋಡುವ ಆಸೆ ನನ್ನದು ಎಂದುಕೊಂಡು ತನ್ನೊಳಗೆ ಕಿರುನಗೆ ಬೀರಿದಳು. ಭವ, ನೀವಿಬ್ಬರು ಫೋಟೋ ತೆಗೀತೀನಿ, ಜೊತೆಯಾಗಿ ನಿಂತ್ಕೊಳ್ಳಿ. ಸಂತೋಷ್ ಭೂಮಿಯ ಕೈಯಿಂದ ಕ್ಯಾಮರಾ ತೆಗೆದುಕೊಂಡ. ಅಣ್ಣ ಬೇಡ ಕಣೋ, ಅವರು ತುಂಬ ಒದ್ದೆ ಆಗಿದ್ದಾರೆ, ಬೇಗ ಮನೆಗೆ ಹೋಗೋಣ, ಜ್ವರ ಎಲ್ಲ ಬಂದರೆ ಕಷ್ಟ ಆಮೇಲೆ. ಭೂಮಿಗೆ ಸಾಮ್ರಾಟ್ ಎಲ್ಲಿ ಇರಿಸು ಮುರಿಸು ಆಗುವುದೋ ಎಂಬ ಭಯ. ಹಲೋ ಮೇಡಮ್, ನಿಮ್ಮ ಪತಿರಾಯ ಮಾತ್ರ ಅಲ್ಲ, ನಾನು ಒದ್ದೆಯಾಗಿದ್ದೀನಿ, ನನಗೆ ಜ್ವರ ಬಂದರೆ ಓಕೆನಾ? ನಿಮ್ಮ ಮದುವೆಯು ಸಣ್ಣ ಮಟ್ಟಿಗೆ ಆದ ಕಾರಣ ಫೋಟೋ ಎಲ್ಲ ಏನೂ ಇರಲಿಲ್ಲ. ಈ ಪ್ರಕೃತಿ ಸೌಂದರ್ಯದ ಮಧ್ಯೆ ನವದಂಪತಿಗಳ ಫೋಟೋ ಇಲ್ಲ ಅಂದರೆ ಹೇಗೆ? ನಿಲ್ಲಿ ನಿಲ್ಲಿ, ಬೇಗ ಕ್ಯಾಮರಾ ಹಿಡಿದ ಸಂತೋಷ್. ಅಣ್ಣ ಅದು ಹಾಗಲ್ಲ, ಭೂಮಿ ಏನೋ ಹೇಳಲು ಹೊರಟಾಗ ಬಾ ಅಣ್ಣ ಕೇಳಿಕೊಳ್ಳುತ್ತಿದ್ದಾನೆ ಅಲ್ವಾ ಎಂದು ಸಾಮ್ರಾಟ್ ಭೂಮಿಯ ಜೊತೆ ನಿಂತ. ಭೂಮಿ ಅತ್ತ ತಿರುಗಿ ಸಾಮ್ರಾಟ್ನನ್ನೇ ನೋಡಿದಳು. ಸಾಮ್ರಾಟ್ ಕ್ಯಾಮರಾ ನೋಡಿ ನಗುತ್ತಿದ್ದ. ಭೂಮಿ ಭಾವನ ಮುಖ ಅಲ್ಲ, ಇಲ್ಲಿ ನೋಡು, ಅಣ್ಣನ ತಮಾಷೆಯಾಗಿ ನಕ್ಕ. ಭೂಮಿಯಲ್ಲಿ ಅಚ್ಚರಿಯ ಜೊತೆ ನಾಚಿಕೆ ಇಣುಕಿತ್ತು. ಜಲಪಾತದ ಮುಂಭಾಗದಲ್ಲಿ ನಿಂತು ಭೂಮಿಯ ತಂಗಿಯರು ಕೂಡ ಫೋಟೋ ಕ್ಲಿಕ್ಕಿಸಿಕೊಂಡ ನಂತರ ಮನೆ ಕಡೆ ಹೆಜ್ಜೆ ಹಾಕಿದರು. ಬಾವಾ, ಇಂಥದ್ದೇ ಇನ್ನಷ್ಟು ಸುಂದರ ಸ್ಥಳಗಳಿವೆ, ನಾಳೆ ಅಥವಾ ಇನ್ಯಾವಾಗಲಾದರೂ ಹೋಗೋಣ. ಈಗ ಬಿಸಿ ಬಿಸಿ ನೀರಿಂದ ಸ್ನಾನ ಮಾಡಿ ಬಿಸಿ ಬಿಸಿ ಚಹಾ ಹೀರಿದ್ರೆ ಪರಮಾನಂದ ಎಂದು ನುಡಿದ ಸಂತೋಷ್. ಹಬ್ಬ, ಲೈಫ್ ಟೈಮ್ನ ಬೆಸ್ಟ್ ಮೆಮೊರಿ. ನನಗೊಂದು ಭ್ರಮೆ ಇತ್ತು ಸಂತೋಷ್, ಅದು ಭ್ರಮೆ ಅಂತ ಇವತ್ತೇ ಗೊತ್ತಾಗಿದ್ದು. ಅದೇನೋ ಗೊತ್ತಾ, ಒಬ್ಬಂಟಿಯಾಗಿ ಸುತ್ತಾಡೋದ್ರಲ್ಲಿ ಮಜಾ ಹೆಚ್ಚು, ಮನಸ್ಸಿಗೆ ನೆಮ್ಮದಿ ಅಂತ ಅಂದ್ಕೊಂಡಿದ್ದೆ. ಆದರೆ ಅದು ಸುಳ್ಳು ಅಂತ ಇವತ್ತು ಪ್ರೂವ್ ಆಯಿತು. ನಮ್ಮವರ ಜೊತೆ ಕಳೆಯುವ ಕ್ಷಣ ರಿಯಲಿ ಎಷ್ಟು ಖುಷಿ ಅಂತ ಅನಿಸಿದ್ದು ಸುಳ್ಳಲ್ಲ. ಮೋರವರ್ ವರ್ಲ್ಡ್ ಟೂರ್ ಮಾಡಬೇಕು ಅಂತ ಕನಸು, ಬಟ್ ನಮ್ಮ ತಾಯ್ನಾಡಲ್ಲಿ ಸ್ವರ್ಗಕ್ಕೆ ಪೈಪೋಟಿ ಕೊಡುವ ಅಮೋಘ ಸ್ಥಳ ಇದೆ ಅಂತ ಇವತ್ತೇ ಗೊತ್ತಾಗಿದ್ದು. ಈ ಒಂದು ದಿನ ನನ್ನ ಜೀವನದಲ್ಲಿ ಮರೆಯುವುದು ಅಸಾಧ್ಯ. ಈಗ ನಾನು ಯಾರಿಗೆ thanks ಹೇಳಬೇಕು ಗೊತ್ತಿಲ್ಲ, but really thank you so much ಎಂದವನ ಕಣ್ಣು ಭೂಮಿಯನ್ನು ನೋಡಿತು. ನಮ್ಮವರ ಜೊತೆ ಕಳೆಯುವ ಕ್ಷಣ ಎಂದು ಸಾಮ್ರಾಟ್ ಮತ್ತು ಭೂಮಿಯ ಆನಂದಕ್ಕೆ ಕಾರಣವಾಗಿತ್ತು. ತಂತಾನಾಗಲಿ ತನ್ನ ಮನೆಯವರನ್ನಾಗಲಿ ಸ್ವೀಕರಿಸಲು ತಯಾರಿಲ್ಲದವನ ಬಾಯಿಯಿಂದ ಬಂದ ಮಾತು ಮಾತ್ರ ಭೂಮಿಗೆ ಅನಿರೀಕ್ಷಿತವೇ ಆಗಿತ್ತು. ಸಾಮ್ರಾಟ್ನ ಒಂದೊಂದು ಮಾತು ಭೂಮಿಯಲ್ಲಿ ಹೇಳಿಕೊಳ್ಳಲಾಗದ ಈತ ಭಾವನೆ ಉಂಟು ಮಾಡಿತು. ತನ್ನನ್ನು ಮಡದಿ ಅಂತ ಒಪ್ಪಿಕೊಳ್ಳದಿದ್ದರೂ ಚಿಂತೆ ಇಲ್ಲ, ಈ ಖುಷಿ ಅವನಲ್ಲಿ ಹಾಗೆಯೇ ಶಾಶ್ವತವಾಗಿ ಇರಲಿ ಎಂದು ಮನದಲ್ಲೇ ನೆನೆದವಳು ನೆಮ್ಮದಿ ನಿಟ್ಟುಸಿರು ಬಿಟ್ಟಳು. ಸಾಮ್ರಾಟ್, ಹೇಗಿದೆ ನಮ್ಮೂರಿನ ನಿಸರ್ಗ ವೈಶಿಷ್ಟ್ಯ? ನಿಂಗೆ ಇಷ್ಟ ಆಯ್ತಾ? ಭೂಮಿಯ ತಂದೆ ಅಳಿಯನ ಅಭಿಪ್ರಾಯ ತಿಳಿಯುವ ಕುತೂಹಲ. ಮಾವ, ನಿಜಕ್ಕೂ ಅದ್ಭುತ ಸೌಂದರ್ಯ. ಇಂತಹ ಸ್ಥಳಗಳನ್ನು ನೋಡೋಕೆ ಅಂತ ನಾನು ದೇಶದ ಮೂಲೆ ಮೂಲೆಗೂ ಪ್ರವಾಸ ಹೋಗಿದ್ದೆ ಒಂದೊಮ್ಮೆ. ಆದರೆ ನಮ್ಮ ಅತಿ ಸಮೀಪದಲ್ಲಿ ಇಂತಹ ಒಂದು ಅಮೋಘ ಇದೆ ಅಂದರೆ ನಂಬೋಕೆ ಈಗಲೂ ಆಗ್ತಿಲ್ಲ. ನೆನ್ನೆ ರಸ್ತೆ ಬ್ಲಾಕ್ ಆಗಿದೆ ಅಂತ ಹೇಳಿದಾಗ ನಾನು ನಿಜವಾಗಿಯೂ ಆ ಕ್ಷಣಕ್ಕೆ ಡಿಸ್ಟರ್ಬ್ ಆದೆ. ಒಂದು ವೇಳೆ ನಾವು ಮರಳಿ ಹೋಗೋಕೆ ಯಾವುದೇ ತೊಂದರೆ ಇರಲಿಲ್ಲ ಅಂದರೆ ನಿಜಕ್ಕೂ ಒಂದು ಒಳ್ಳೆಯ ಅನುಭವ ಮಿಸ್ ಆಗ್ತಿತ್ತು. ಈ ವಾತಾವರಣದಲ್ಲಿ ಜಾದು ಇದೆ, ಎಂಥವರ ಮನಸ್ಸಿಗೂ ನೆಮ್ಮದಿ ನೀಡುವ ಶಕ್ತಿ ಇದೆ. ಇಲ್ಲಿಯ ಜನರ ಪ್ರೀತಿಗೂ ಅದೇ ಶಕ್ತಿ ಇದೆ ಅನಿಸುತ್ತೆ. ಚಳಿಗೆ ಬೆಚ್ಚನೆಯ ಹೇಳಿದ ಸಾಮ್ರಾಟ್. ವಾತಾವರಣದ ಬದಲಾದ ಹಾಗೆ ಸಾಮ್ರಾಟ್ನಲ್ಲಿ ಕವಿದಿದ್ದ ಕೋಪದ ಮಂಜು ಸರಿಯುತ್ತಾ ಬಂದಂತಿತ್ತು. ಹಾಗಿದ್ರೆ ಒಂದು ವಾರ ಇಲ್ಲಿ ಇದ್ದು ಹೋಗಿ ಬಾವ, ನಾನು ಒಂದು ವಾರ ಬಿಟ್ಟು ಸಿಟಿಗೆ ಹೋಗ್ತಿರೋದು, ಜೊತೆಯಾಗೆ ಹೋಗೋಣ ಎಂದು ಸಂತೋಷ್ ಕಣ್ಣು ಹೊಡೆದ. ಹೋ ಇಲ್ಲಪ್ಪ, ರೋಡ್ ಕ್ಲಿಯರ್ ಆಗ್ತಾ ಇದ್ದ ಹಾಗೆ ಹೊರಡಬೇಕು, ಪ್ಲಾನ್ ಹಾಕಿ ಬಂದರೆ ಆಗ್ತಿತ್ತು. ಈಗ ಎಲ್ಲ ಕೆಲಸ ಮರೆತು ಕೂತುಕೊಳ್ಳೋಕ್ಕಾಗಲ್ಲ, ರಿಯಲಿ ಸಾರಿ ಎಂದನು ಸಾಮ್ರಾಟ್. ಸುಮ್ಮನೆ ತಮಾಷೆಗೆ ಹೇಳಿದೆ ಬಾವ, ನಿಮ್ಮ ಕೆಲಸ ಜವಾಬ್ದಾರಿ ಎಂಥದ್ದು ಅಂತ ನನಗೂ ಗೊತ್ತು. I think ನಾಳೆ ಸಂಜೆ ಹೊತ್ತಿಗೆ ರೋಡ್ ಸರಿ ಹೋಗುತ್ತೆ, ನಾಡಿದ್ದು ಬೆಳಿಗ್ಗೆ ನಿಮಗೆ ಹೋಗಬಹುದು ಸಂತೋಷ್ ಚಹಾದ ಲೋಟ ಕೆಳಗಿಡುತ್ತಾ ಹೇಳಿದ. ನಾಳೆ ಕ್ಲಿಯರ್ ಆದರೆ ನಾಳೆನೇ ಹೊರಡಬೇಕು, ರಾತ್ರಿ ಆದರೂ ಪರವಾಗಿಲ್ಲ ತನ್ನ ನಿರ್ಧಾರ ತಿಳಿಸಿದ ಸಾಮ್ರಾಟ್. ಅಯ್ಯೋ, ರಾತ್ರಿ ಎಲ್ಲ ಹೋಗೋದು ಯಾಕೆ, ಬೇಕಿದ್ರೆ ನಾಡಿದ್ದು ಬೇಗ ಹೊರಟರೆ ಆಯಿತು ಭೂಮಿ ಅಜ್ಜ ದನಿಗೂಡಿಸಿದರು. ನಿಮ್ಮ ಮೊಮ್ಮಗ ಈ ಊರಿನ ರುಚಿ ಹಿಡಿಸಿ ಬಿಟ್ಟಿದ್ದಾನೆ, ಹಾಗಾಗಿ ಇಲ್ಲೆಲ್ಲ ಸುತ್ತಾಡೋಕೆ ಅಂತ ಮತ್ತೊಮ್ಮೆ ಖಂಡಿತ ಬರಬೇಕು ಅಂದ್ಕೊಂಡಿದ್ದೀನಿ. ಆವಾಗ ಭೂಮಿಯ ಜೊತೆ ಅಪ್ಪ ಅಮ್ಮನನ್ನು ಕರ್ಕೊಂಡು ಬರ್ತೀನಿ, ಒಂದು ವಾರ ಇರುವ ಹಾಗೆ ಎಂದು ಸಾಮ್ರಾಟ್ ಹೇಳಿದಾಗ ಭೂಮಿಯ ಅಜ್ಜ ತಲೆ ತೂಗಿದರು. ಭೂಮಿಯ ತವರು ಮನೆಗೆ ಹೋಗುವಾಗ ತಾನು ಇಷ್ಟೊಂದು ಖುಷಿಯನ್ನು ಗಳಿಸುವೆ ಎಂದು ಒಂದು ಸಣ್ಣ ಊಹೆಯೂ ಇಲ್ಲದ ಸಾಮ್ರಾಟ್ಗೆ ಜೀವನದಲ್ಲಿ ಒಂದು ಹೊಸ ಅನುಭವ ದೊರೆತಿತ್ತು. ಮರುದಿನ ಮಧ್ಯಾಹ್ನ ಪಟ್ಟಣಕ್ಕೆ ಹೋಗುವ ರಸ್ತೆ ಸರಿಯಾಗಿದೆ ಎಂಬ ಸುದ್ದಿ ದೊರೆತ ಕಾರಣ ಸಾಮ್ರಾಟ್ ಹಾಗೂ ಭೂಮಿ ಮರಳಿ ಸಿಟಿಗೆ ಹೋಗಲು ತಯಾರಾದರು. ಅಕ್ಕ, ನೀನಾದರೂ ಒಂದು ವಾರ ಇದ್ದು ಹೋಗು, ನಮಗೆ ಮನೆಯೆಲ್ಲ ಖಾಲಿ ಖಾಲಿ ಆದ ಹಾಗೆ ಆಗುತ್ತೆ ನೋಡಬೇಕಿದ್ದರೆ. ಭೂಮಿಯ ತಂಗಿಯರು ಅಕ್ಕನನ್ನು ನಿಲ್ಲಿಸುವ ಪ್ರಯತ್ನದಲ್ಲಿದ್ದರು. ಹೌದು ಭೂಮಿ, ನೀನು ಇಲ್ಲಿ ಇದ್ದು ನಾಡಿದ್ದು ಅಣ್ಣ ಹೋಗುವಾಗ ಜೊತೆಗೆ ಹೋದರೆ ಆಯಿತು. ಭೂಮಿಯ ಅಜ್ಜಿಗೂ ಅವಳನ್ನು ನಿಲ್ಲಿಸುವ ತವಕ. ಇಲ್ಲ ಅಜ್ಜಿ, ನಾನು ಹೋಗಬೇಕು, ಅತ್ತೆ ಮಾವ ಕಾಯ್ತಾ ಇರ್ತಾರೆ. ಇನ್ನು ಒಂದು ವಾರ ನಾನಿಲ್ಲಿ ಇದ್ದರೆ ಅತ್ತೆಗೆ ತುಂಬ ಬೇಜಾರಾಗಬಹುದು. ನನ್ನನ್ನು ತುಂಬ ಹಚ್ಚಿಕೊಂಡಿದ್ದಾರೆ ಅವರು. ನನಗೂ ಇರಬೇಕು ಅಂತ ಆಸೆ ಇದೆ, ಆದರೆ ಮೊದಲು ಯೋಚನೆ ಮಾಡಿ ಬಂದಿಲ್ಲ. ಇನ್ನೊಮ್ಮೆ ಖಂಡಿತ ಒಂದೆರಡು ವಾರ ಇರುವ ಹಾಗೆ ಬರ್ತೀನಿ ಎಂದು ತಂಗಿಯ ಕೆನ್ನೆ ತಟ್ಟಿದಳು ಭೂಮಿ. ಅದುವರೆಗೂ ಸುಮ್ಮನೆ ನಿಂತಿದ್ದ ಪಕ್ಕದ ಮನೆಯೊಬ್ಬರು, ಈಗಿನ ಕಾಲದಲ್ಲಿ ಅತ್ತೆ ಸೊಸೆಯರ ಸಂಬಂಧ ಹೇಗಿರುತ್ತೆ ಅಂತ ನಮಗೆ ತಿಳಿಯದೇನಲ್ಲ. ನಮ್ಮ ಕುಟುಂಬದಲ್ಲೇ ಹಾವು ಮುಂಗಸಿಗಳ ಹಾಗೆ ಕಚ್ಚಾಡುವ ಅತ್ತೆ ಸೊಸೆಯರ ಉದಾಹರಣೆ ಇದೆ. ಅತ್ತೆಯ ಕಾಟ ತಪ್ಪಿದ್ರೆ ಸಾಕು ಅಂತ ತಾಯಿ ಮನೆಯಲ್ಲಿ ಸಾಧ್ಯವಾದಷ್ಟು ಸಮಯ ತಂಗುವ ಹುಡುಗಿಯರು ಇದ್ದಾರೆ. ಹಾಗಿರುವಾಗ ನಿನ್ನಂತಹ ಹೆಣ್ಣು ಮಗಳು ಇತರರಿಗೆ ಮಾದರಿ. ಅನ್ನಪೂರ್ಣ ಅವರಿಗೆ ಹೆಣ್ಣು ಮಕ್ಕಳಿಲ್ಲ ಅಂತ ಕೇಳಲ್ಪಟ್ಟೆ. ಹಾಗಿರುವಾಗ ಆ ತಾಯಿ ನಿನ್ನನ್ನು ಸೊಸೆಯಾಗಿ ಪಡೆಯೋಕೆ ಖಂಡಿತ ಪುಣ್ಯ ಮಾಡಿರಬೇಕು. ಸಾಮ್ರಾಟ್, ನೀನು ನಿಜಕ್ಕೂ ಅದೃಷ್ಟವಂತ. ನಿನ್ನ ತಾಯಿಗೆ ನೋವುಂಟು ಮಾಡದೆ ಅವರನ್ನು ಅತಿಯಾಗಿ ಪ್ರೀತಿಸುವ ಮಡದಿ. ನಿನಗೆ ಆದರ್ಶ ಪತ್ನಿಯಾಗಿರುವ ಅವಳು ನಿನ್ನ ಪಾಲಿನ ದೇವತೆ. ಅವಳನ್ನು ಹೀಗೆ ಜೋಪಾನ ಮಾಡು ಎಂದು ಮುಗುಳ್ನಕ್ಕರು. ಸಾಮ್ರಾಟ್ಗೆ ಅವರ ಮಾತಿಗೆ ಹೇಗೆ ಪ್ರತಿಕ್ರಿಯೆ ನೀಡಬೇಕೆಂದು ಗೊತ್ತಾಗದೆ ಪ್ರತಿಯಾಗಿ ಮುಗುಳ್ನಕ್ಕ. ಭೂಮಿಗೆ ಅವರ ಮಾತು ಏಕೋ ಮುಜುಗರ ಉಂಟು ಮಾಡಿತು. ತಲೆ ಕೆಳಗೆ ಹಾಕಿ ನಿಂತಳು. ಸರಿಯಾಗಿದ್ರೆ ಅತ್ತೆ ಮಾವ, ಅಜ್ಜ ಅಜ್ಜಿ ನಾವಿನ್ನೂ ಹೊರಡ್ತೀವಿ, ಭವಿಷ್ಯಂ ರಾತ್ರಿ ತಲುಪ್ತೀವಿ ಅನ್ಸುತ್ತೆ.
ಕೇವಲ 2 ದಿನ ಇಲ್ಲಿದ್ದರೂ ನನ್ನೊಳಗಿನ ಹೊಸತನಕ್ಕೆ ನೀವೆಲ್ಲ ಕಾರಣ ಆಗಿದ್ದೀರಿ. ಮನಸ್ಸಿನಾಳದಿಂದಲೇ ಹೇಳ್ತಾ ಇದ್ದೀನಿ, ನಿಜಕ್ಕೂ ತುಂಬ ಖುಷಿಯಾಯಿತು, ಆಶೀರ್ವಾದ ಮಾಡಿ ಎಂದು ಹಿರಿಯರ ಕಾಲಿಗೆರಗಲು ಮುಂದಾದ ಸಾಮ್ರಾಟ್. ಭೂಮಿಗೆ ಅಚ್ಚರಿಯ ಮೇಲೆ ಅಚ್ಚರಿಯಾಗಿ ಒಂದು ಬಾರಿ ಅಸ್ತಿತ್ವ ಕಳೆದಂತೆ ನಿಂತು ಬಿಟ್ಟಳು. ಒಂದೊಮ್ಮೆ ತನ್ನ ತಂದೆ ಮನೆಗೆ ಬಂದಿದ್ದಾಗ ಆಶೀರ್ವಾದ ಪಡೆಯಲು ಹಿಂದೆ ಮುಂದೆ ನೋಡುತ್ತಿದ್ದವನು ಇವತ್ತು ತಾನಾಗಿಯೇ ಮುಂದೆ ನಿಂತ ಎನ್ನುವಾಗ ಭೂಮಿಯ ಅಚ್ಚರಿ ಸಹಜವಾದದ್ದೇ ಆಗಿತ್ತು. ಸಾಮ್ರಾಟ್ ಭೂಮಿಯನ್ನು ನೋಡಿ ಅವಳು ಆಶೀರ್ವಾದ ಪಡೆಯಲು ಬರುವಂತೆ ಗಂಟಲು ಸರಿಪಡಿಸಿಕೊಂಡಂತೆ ಮಾಡಿ ಸೂಚನೆ ಕೊಟ್ಟ. ಭೂಮಿ ಮುಂದೆ ಹೋಗಿ ಆಶೀರ್ವಾದ ಪಡೆದುಕೊಳ್ಳುವಾಗ ಕಣ್ಣಂಚಿನಿಂದ ನೀರು ಜಿನುಗಿತು. ಓಕೆ ಸಂತೋಷ್, ಸಾಧ್ಯ ಆದರೆ ಸಿಟಿಯಲ್ಲಿ ಆಗಾಗ ಭೇಟಿಯಾಗೋಣ, ಮನೆಗೆ ಬರ್ತಾ ಇರು. ಭೂಮಿಯ ತಂಗಿಯರಿಗೂ ಬಾಯ್ ಎಂದವನು ಕಾರಿನ ಬಳಿ ಹೋದ. ಭೂಮಿ ಮನೆಯವರನ್ನು ಪ್ರೀತಿಯಿಂದ ಆಲಿಂಗಿಸಿ ವಿದಾಯ ಹೇಳಿ ಕಾರಿನ ಬಳಿ ಬಂದಾಗ ಸಾಮ್ರಾಟ್ ತನ್ನ ಸೀಟಿನಿಂದಲೇ ಬಾಗಿ ಪಕ್ಕದ ಸೀಟಿನ ಡೋರ್ ತೆಗೆದ. ಭೂಮಿ ಕಾರಿನಲ್ಲಿ ಕುಳಿತು ಕೈ ಬೀಸಿದಳು. ಕಾರು ಮನೆ ಬಿಟ್ಟಿತು. ಕಾರು ಹೊರಟ ತಕ್ಷಣ ಭೂಮಿಯ ಎದೆಬಡಿತ ಜೋರಾಗತೊಡಗಿತು. ಸಾಮ್ರಾಟ್ನ ಕೋಪ ಯಾವಾಗ ಜೀವ ಪಡೆದುಕೊಳ್ಳುತ್ತೋ ಎಂಬ ಭಯದಿಂದ ಭೂಮಿ ಸರಿಯಾಗಿ ಉಸಿರಾಡುವುದಕ್ಕೂ ಹಿಂಜರಿದಳು. ಸಣ್ಣದಾಗಿ ತನ್ನ ಇರುವಿಕೆಯನ್ನು ಸೂಚಿಸುತ್ತಿದ್ದ ಮಳೆ ಕಾರಿನ ಮುಂಭಾಗದ ಗಾಜಿಗೆ ಹೊಡೆಯುತ್ತಿತ್ತು. ಕಾರಿನ ವೈಪರ್ನ ಸದ್ದು ಮಾತ್ರ ಮೌನ ಮುರಿದಿತ್ತು. ಕಾರು ನಿಲ್ಲಿಸಿ, ನಾನು ಹಿಂದೆ ಕೂತ್ಕೊಳ್ತೀನಿ, ಉಸಿರಿನಲ್ಲಿ ಮಾತನಾಡಿದವಳಂತೆ ಮೆಲ್ಲಗೆ ಹೇಳಿದಳು ಭೂಮಿ. ಮುಂದೆ ಯಾಕೆ ಕಂಫರ್ಟ್ ಇಲ್ವಾ? ಅವಳನ್ನು ನೋಡದೆ ಕೇಳಿದ ಸಾಮ್ರಾಟ್. ಹಾಗೇನಿಲ್ಲ, ನಿಮಗೆ ಇರಿಸು ಮುರಿಸು ಆಗಬಾರದು ಅಂತ ಹೇಳಿದೆ. ಮನೆಯಿಂದ ತುಂಬ ಈ ಕಡೆ ಬಂದ್ವಿ ಅಲ್ವಾ, ಇನ್ನು ಹಿಂದೆ ಕೂತ್ಕೊಳ್ತೀನಿ ಎಂದು ಭೂಮಿ ಹೇಳಿದಾಗ ಅಗತ್ಯ ಇಲ್ಲ, ಇಲ್ಲೇ ಕೂತ್ಕೊಳ್ಬಹುದು ಎಂದ ಸಾಮ್ರಾಟ್. ಭೂಮಿಗೆ ಸಾಮ್ರಾಟ್ ಈಗಿನ ವರ್ತನೆಗೆ ಕಾರಣ ಏನು ಎಂಬುದು ದೊಡ್ಡ ಗೊಂದಲವಾಯಿತು. ಈ ಘಟನೆ ಯಾಕೆ ಅವನ ನಾಟಕ ಮುಂದುವರಿಯುತ್ತಿದೆ ಎಂದು ಮನದಲ್ಲೇ ಪ್ರಶ್ನೆ ಹಾಕಿಕೊಂಡಳು. ನಿಮಗೆ ತುಂಬ thanks ಎಂದು ಮತ್ತೆ ಮಾತನಾಡಿದಳು ಭೂಮಿ. ಒಂದು ಹುಬ್ಬೇರಿಸಿದ ಸಾಮ್ರಾಟ್ ಭೂಮಿಯನ್ನೇ ಪ್ರಶ್ನಾರ್ಥಕವಾಗಿ ನೋಡಿದ. ಅದು ನೀವು ಮನೆಯವರ ಮುಂದೆ ತುಂಬ ಚೆನ್ನಾಗಿ ನಟಿಸಿದ್ರಿ. ಮನೆಯವರಿಗೆ ನಿಮ್ಮ ಬಗ್ಗೆ ಯಾವುದೇ ಸಂಶಯ ಬರದ ಹಾಗೆ ಪರಿಸ್ಥಿತಿ ಬಯಸಿದ್ದು ನಿಜಕ್ಕೂ ಖುಷಿಯಾಯಿತು ನನಗೆ, ಸಣ್ಣದಾಗಿ ನಗುತ್ತಾ ಹೇಳಿದಳು ಭೂಮಿ. ವಾಟ್? ಸಾಮ್ರಾಟ್ ಹುಬ್ಬು ಗಂಟಿಕ್ಕಿ ಕೇಳಿದಾಗ ಭೂಮಿ ಒಮ್ಮೆಲೆ ಬೆಚ್ಚಿದಳು. ನಾನು ನಾಟಕ ಮಾಡಿದೆ ಅಂತ ಅನಿಸ್ತಾ ನಿಂಗೆ? ಭೂಮಿಯನ್ನೊಮ್ಮೆ ಗಂಭೀರನಾಗಿ ನೋಡಿದ. ಭೂಮಿಗೆ ಅವನ ಮಾತಿನ ಅರ್ಥ ತಿಳಿಯಲೇ ಇಲ್ಲ. ಗೊಂದಲದಿಂದ ನೋಡಿದಳು. ನಾನು ಹುಟ್ಟಿದ್ದು ಸಿಟಿಯಲ್ಲಿ, ಬೆಳೆದಿದ್ದು ಸಿಟಿಯಲ್ಲಿ. ನನಗೆ ಈ ಫ್ಯಾಮಿಲಿ ಎಮೋಷನಲ್ ಇದೆಲ್ಲ ತೀರ ಹೊಸದು. ನಾನು ಬೆಳೆದ ಪರಿಸರವೇ ಬೇರೆ. ಹಳ್ಳಿ ಅಂದರೆ ನನ್ನ ಇಮೇಜ್ ಬೇರೆ ಇತ್ತು. ಹೌದು, ನನಗೆ ಮೊನ್ನೆ ಇಲ್ಲಿಗೆ ಬರೋದು ಅಂದರೆ ಸ್ವಲ್ಪ ಇಷ್ಟವಿರಲಿಲ್ಲ, ಒಪ್ಪಿಕೊಳ್ತೀನಿ. ಆದರೆ ಬಂದ ಮೇಲೆ ನನ್ನ ಮನಸ್ಸಿನ ಬದಲಾವಣೆಗೆ ಇಲ್ಲಿನ ಜನ, ಪರಿಸರ ಕಾರಣ ಆಯಿತು. ಇಲ್ಲಿನ ನನ್ನ ನಡವಳಿಕೆ ನಾಟಕ ಅಂತೂ ಅಲ್ಲ ಎಂದವನು ರಸ್ತೆಯಿಂದ ದೃಷ್ಟಿ ತಪ್ಪಿಸಿರಲಿಲ್ಲ. ಅವನ ಮಾತಿನಲ್ಲಿ ಏನೋ ಖುಷಿ ಹುಡುಕಿದ ಭೂಮಿ ಪ್ರತ್ಯುತ್ತರ ಕೊಡದೆ ಸೀಟಿಗೊರಗಿದಳು. ಸ್ವಲ್ಪವೇ ತೆರೆದಿದ್ದ ಕಾರಿನ ಕಿಟಕಿ ಮೂಲಕ ತಂಗಾಳಿ ನಿದ್ದೆಯ ಮಂಪೇರುವಂತೆ ಮಾಡಿತು ಅವಳಿಗೆ. ಕಣ್ಮುಚ್ಚಿದ ಒಳಗೆ ಕಣ್ಣಿಗೆ ನಿದ್ದೆ ಹತ್ತಿದ್ದೇ ಗೊತ್ತಾಗಿರಲಿಲ್ಲ.
ಮೊಬೈಲ್ಗೆ ನೆಟ್ವರ್ಕ್ ಸಿಗುತ್ತಿದ್ದಂತೆ ಸಾಮ್ರಾಟ್ ಮನೆಗೆ ಕರೆ ಮಾಡಿ ತಾವು ಬರುತ್ತಿರುವ ವಿಚಾರ ತಿಳಿಸಿದ. ಕಾರು ನಿಂತ ತಕ್ಷಣ ಭೂಮಿಗೆ ಎಚ್ಚರವಾಗಿತ್ತು. ಕಣ್ಣು ಬಿಟ್ಟವಳಿಗೆ ಕಣ್ಣ ಮುಂದೆ ಮನೆ ಇರುವುದು ನೋಡಿ ಅಚ್ಚರಿಯಾಯಿತು. ತಾನು ಇಷ್ಟು ಹೊತ್ತು ಮಲಗಿದ್ದೇನೆ ಎಂದುಕೊಂಡವಳು ಕಣ್ಣನ್ನೊಮ್ಮೆ ಬಿಗಿಯಾಗಿ ಹಿಡಿದಳು. ಅನ್ನಪೂರ್ಣ ಇವರಿಗಾಗಿ ಕಾಯುತ್ತಿದ್ದವರು ಕಾರು ಬಂದೊಡನೆ ಆಚೆ ಓಡಿ ಬಂದರು. ಮುಂದಿನ ಸೀಟಿನಿಂದ ಹಿಡಿದ ಭೂಮಿಯನ್ನು ನೋಡಿ ಖುಷಿಪಟ್ಟ ಅನ್ನಪೂರ್ಣ ಏನು ಮಾತನಾಡದೆ ಅವಳನ್ನು ಬಿಗಿದಪ್ಪಿದರು. ಹೇಗಾಯಿತು ತವರು ಮನೆಯ ಪ್ರವಾಸ? ಸಾಮ್ರಾಟ್ ಏನಾದರೂ ಬಂದೊಡನೆ ಮಗನ ವರ್ತನೆ ತಿಳಿಯುವ ಕುತೂಹಲ ಅನ್ನಪೂರ್ಣರಿಗೆ. ಅವರು ಬಹಳ ಚೆನ್ನಾಗಿ ಪರಿಸ್ಥಿತಿ ನಿಭಾಯಿಸಿದ್ರು ಅತ್ತೆ, ಯಾವುದೇ ತೊಂದರೆ ಆಗಿಲ್ಲ. ಅದು ಅವರೇನು ಅನ್ನುವಷ್ಟು ಬದಲಾವಣೆ ಇತ್ತು ಅವರಲ್ಲಿ ಎಂದು ಹೇಳಿದ ಭೂಮಿಯ ಮುಖದಲ್ಲಿ ಏನೋ ಒಂದು ತೃಪ್ತಿ ಇತ್ತು. ಕಾರ್ ಪಾರ್ಕ್ ಮಾಡಿ ಬಂದ ಸಾಮ್ರಾಟ್ ತಾಯಿಯನ್ನು ನೋಡಿ ಖುಷಿಯಿಂದ ಕೈ ಬೀಸಿದ. ಸಾಮ್ರಾಟ್, ತುಂಬ thanks, ನಿನ್ನ ವರ್ತನೆಗೆ ನೀನು ಯಾವುದೇ ತಪ್ಪುಗಳನ್ನು ಮಾಡಿಲ್ಲ ಅಂದ್ಲು ಭೂಮಿ. ಅಷ್ಟೇ ಸಾಕು ನನಗೆ ಎಂದವರು ಮಾತಿನಲ್ಲಿ ಮಗನ ಬಗ್ಗೆ ಹೆಮ್ಮೆ ಇತ್ತು. ಮನಸ್ಸಿನಿಂದ ಖುಷಿಯಾಗಿ ಮಾಡಿದ ಕೆಲಸಕ್ಕೆ thanks ಯಾಕೆ ಮಾಮ್ ಎಂದು ಉಸಿರು ಚೆಲ್ಲಿದವನು ನೇರವಾಗಿ ಮನೆ ಒಳಗೆ ಹೋದ. ಅನ್ನಪೂರ್ಣ ಮಗನ ಮಾತನ್ನು ಅರ್ಥೈಸಿಕೊಳ್ಳಲಾಗದೆ ಭೂಮಿಯ ಮುಖ ನೋಡಿ ಉಬ್ಬೇರಿಸಿ ಅವನ ವರ್ತನೆಯ ಬಗ್ಗೆ ಕೇಳಿದರು. ಭೂಮಿ ಭುಜ ಕುಣಿಸಿ ತನಗೂ ಗೊತ್ತಿಲ್ಲ ಎಂಬಂತೆ ತಲೆಯಲ್ಲಾಡಿಸಿದಳು. ಮಗನ ನಡವಳಿಕೆಯಲ್ಲಿ ಕಂಡ ಸಣ್ಣ ಬದಲಾವಣೆ ಮಾತ್ರ ಅನ್ನಪೂರ್ಣರಿಗೆ ನೆಮ್ಮದಿ ಒದಗಿಸಿತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.